ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ವಯಸ್ಸು ಎಪ್ಪತ್ತು, ಹುಮ್ಮಸ್ಸು ಇಪ್ಪತ್ತು. ಅಂದರೆ ಎಪ್ಪತ್ತು ವಯಸ್ಸಾದರೂ ಇಪ್ಪತ್ತು ವರ್ಷದ ಯುವಕನ ಉತ್ಸಾಹ ಇರುವಂಥ ಈ ರೈತರ ತೋಟವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಇವರು ಸಮಗ್ರ ಕೃಷಿಯಲ್ಲಿ ಬಹಳ ಏಳಿಗೆಯನ್ನು ಪಡೆದಂಥವರು, ಪ್ರಸಿದ್ಧಿ ಪಡೆದಂಥವರು. ಇವರಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಜೊತೆಗೆ ಆಕಾಶವಾಣಿಯಲ್ಲೂ ಕೂಡ ಇವರ ಸಂದರ್ಶನ ನಡೆದಿದೆ. ಇವರ ತೋಟವನ್ನು ನೋಡೋಕ್ಕೆ ಹೊರಗಡೆಯಿಂದ ಜನ ಬರ್ತಾರೆ. ಇವರು ವಯೋವೃದ್ಧರು, ಜ್ಞಾನವೃದ್ಧರು. ಇವರು ಮಾತಾಡೋದು ಒಂದು ಕೃಷಿ ಪಾಠ ಇದ್ದಂಗೆ. ಇವರ ತೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ, ಸಮಗ್ರ ಕೃಷಿಯಲ್ಲಿ ಯಾವ ರೀತಿ ಬೆಳೆದಿದ್ದಾರೆ ಅಂತೇಳಿ. ಇದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಹಿರಿಯರ ತೋಟಕ್ಕೆ ಹೋಗಿದ್ದು ಬರೋಣ. ಅವರ ಹೆಸರು ಬಂದು ಶಿವರಾಮೇಗೌಡ ಅಂತೇಳಿ, ಮಲ್ಲನಕುಪ್ಪೆ ಗ್ರಾಮದವರು. ಇವರ ತೋಟದ ಮೊದಲನೇ ಸಂಚಿಕೆಯನ್ನು ಈಗಾಗಲೇ ಹಾಕಿದ್ದೇನೆ. ಈಗ ಬರ್ತಾ ಇರ್ತಕ್ಕಂಥದ್ದು ಎರಡನೇ ಸಂಚಿಕೆ ಸ್ನೇಹಿತರೆ.
ಹೇಳಿ ಸರ್.
ಓಕೆ, ನೋಡಿ, ಇದು ಒಂದು ಎರಡು ಕ್ವಿಂಟಲಿ ನಾನು ತರಕಾರಿ ಗಿಡ ಬೆಳೆಯೋದಕ್ಕೆ ಅವಕಾಶ ಮಾಡ್ಕೊಂಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್
ಇಲ್ಲಿ ಮೆಣಸು ಈಗಾಗಲೇ ನಾಟಿ ಈರುಳ್ಳಿ, ನಾಟಿ ಬೆಳ್ಳುಳ್ಳಿ ಬೆಳ್ಕೊಂಡೆ, ಅದು ಕಟಾವಾಯ್ತು.
ಹ್ಮ್.
ಅದ್ರ ಜೊತೆಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೆ. ಅದ್ರ ಜೊತೆಲಿ ಮಿಶ್ರ ಬೆಳೆಯಾಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೆ.
ಹ್ಮ್ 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 ಹ್ಮ್
ಒಂದ್ ಎರಡು ಮೂರು ಕ್ವಾಲಿಟಿ ಹಾಕಿದೆ.
ಹ್ಮ್.
ಇದು ಆರ್ಗಾನಿಕ್ ಸಾವಯವ ಕೃಷಿಲೇ ಮಾಡಿರೋದ್ರಿಂದ ಇದು ಪೂರ್ತಿ ಮೆಣಸಿನ್ಕಾಯಿ ನಮ್ಮ ಮನೆಗಾಗುವಷ್ಟು ಕಂಪ್ಲೀಟ್ ಮೆಣಸಿನ್ಕಾಯಿ ಸಿಗ್ತದೆ.
ಹ್ಮ್. ಹ್ಮ್ ಹ್ಮ್
ಅದ್ರ ಮಧ್ಯ ಈ ತೊಗರಿ ನಾಟಿ ಮಾಡಿದೆ.
ಹ್ಮ್ ಹ್ಮ್
ಎರಡು ಈರುಳ್ಳಿ ದಿಂಡಿ ಮೇಲೆ ತೊಗರಿ ನಾಟಿ ಮಾಡಿದೆ.
ಹ್ಮ್ ಹ್ಮ್
ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಕಿತ್ಕೊಂಡು ಈ ತೊಗರಿ ಗಿಡ ಇದು.
ಹ್ಮ್ ಹ್ಮ್ ಹಾ ಹಾ
ಆ ಇದು ನಮ್ಮ ವೆರೈಟಿ ಎಲೆ, ವೆರೈಟಿ ಮತ್ತೆ ನಾಟಿ ಎರಡುವೆ ಆ, ತೊಗರಿ ಗಿಡ ಹಾಕೊಂಡಿದೆ ಈರುಳ್ಳಿ ಬದು ಮೇಲೆ.
ಹ್ಮ್. ಹ್ಮ್ ಹ್ಮ್
ಇದು ಈರುಳ್ಳಿ ಬಂದಿದೆ. ಇದ್ರ ಜೊತೆಗೆ
ಈಗ ಈರುಳ್ಳಿ ಎಲ್ಲ ಹಾಕಿದ್ರಿ ಸರ್?
ಸರ್ ಇಲ್ಲಿ ಕೆಳಗಡೆ ಇತ್ತು, ಅದು ಅಲ್ಲೇ ಕಟಾವ್ ಆಗೋಯ್ತು ಸರ್, ಕಟಾವ್ ಆಗೋಯ್ತು.
ಕಟಾವ್ ಆಗೋಗಿದ್ಯಾ?
ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ನಾಟಿ
ಹಾ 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 ನಾಟಿ ಈರುಳ್ಳಿ ಬೆಳ್ಳುಳ್ಳಿ ಮ- ಮಧ್ಯೆ ಪಟ್ಟಿನಲ್ಲಿ ಹಾಕೊಂಡು ಹೊರ್ಟೋಗ್ತೀರಿ.
ಹಾಕೊಂಡು ಸೈಡ್ ಅಲ್ಲಿ ತೊಗರಿ ಹಾಕಿದೆ.
ಹಾ ಸೈಡಲ್ಲಿ ತೊಗರಿ ಹಾಕಿದ್ರಿ.
ಅದು ಕಟಾವ್ ಮಾಡ್ಕೊಂಡು ಈಗ ತೊಗರಿ ಬೆಳೀತಾ ಇದೆ.
ಹಾ ಸರ್.
ಜೊತೆಗೆ ಅದ್ರ ಮಧ್ಯೆ ಬದನೆ ಗಿಡ ಹಾಕಿದೆ. ನೋಡಿ, ಇದು ವೆರೈಟಿ ಬದನೆ ಗಿಡ ಇಲ್ಲಿ ತೋರಿಸ್ತೀನಿ.
ಹಾ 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 ಹ್ಮ್ ಹ್ಮ್
ಆ ಒಂದು ಕಾಯಿ ಕನಿಷ್ಠ ಅಂದ್ರೆ ಅರ್ಧ ಕೆಜಿ ಮುಕ್ಕಾಲ್ ಕೆಜಿ ಬರುತ್ತೆ ಸರ್.
ಹ್ಮ್.
ಇದು
ಹ್ಮ್ ಹ್ಮ್
ಮುಕ್ಕಾಲ್ ಕೆಜಿ ಬರುತ್ತೆ ಸರ್ ಇದು.
ಓ ಹಾ
ಆ ಇದೊಂಥರ ವೆರೈಟಿ ಬದನೆಕಾಯಿ.
ಹಾ ಇದೆ ವೆರೈಟಿ ಬದನೆಕಾಯಿ ಇದು.
ಹೌದೌದು ಸರ್. ಇದನ್ನ ಬೆಳ್ಕೊಂಡ್ರೆ ಒಂದ್ ಮನೆಗೆ ಒಂದ್ ಟೈಮ್ಗೆ ಒಂದೇ ಒಂದ್ ಕಾಯಿ ಸಾಕು ಸರ್.
ಹಾ ಹ್ಮ್.
ಇದ್ರ ಜೊತೆಗೆ ನನ್ನ ಭೂಮಿನ ನಾಲ್ಕು ಭಾಗ ಮಾಡಿದ್ದೀನಿ.
ಹಾ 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 ಹ್ಮ್.
ಒಂದ್ ಎಕರೆ ಮೂವತ್ತು, ಎರಡು ಎಕರೆ ಇಪ್ಪತ್ತೈದು ಕುಂಟೆನ ನಾಲ್ಕು ಭಾಗ ಮಾಡಿದ್ದೀನಿ.
ಹ್ಮ್.
ಒಂದ್ ಭಾಗ ಅರಣ್ಯ ಮಾಡಿದ್ದೀನಿ, ಒಂದ್ ಭಾಗ ರೇಷ್ಮೆ ಮಾಡಿದ್ದೀನಿ, ಇನ್ನೊಂದ್ ಭಾಗ ತೋಟಗಾರಿಕೆ, ಇನ್ನೊಂದ್ ಭಾಗ ಪಶು ಸಂಗೋಪನೆಗೆ.
ಹ್ಮ್. ಹ್ಮ್. ಹ್ಮ್.
ಈ ತರ ವಿಂಗಡಣೆ ಮಾಡ್ಬಿಟ್ಟು ನೋಡಿ, ಇದು ಫಾರೆಸ್ಟ್ ಸಿಸ್ಟಮ್ ಮಾಡ್ದಂಗ್ ಮಾಡಿದ್ದೀನಿ.
ಸರಿ ಸರ್. ಇದು ಫಾರೆಸ್ಟ್ರಿ ಮಾಡ್ದಂಗೆ ಮಾಡಿದ್ದೀರಿ.
ಫಾರೆಸ್ಟ್ ಮಾಡಿದ್ದೀನಿ ಅಂದ್ರೆ ಎಲ್ಲಾ ಗಿಡ ಎಲ್ಲಾನು ಇದ್ರೊಳಗೆ ಬೆಳಿಬೇಕು ಸರ್.
ಈ ಫಾರೆಸ್ಟ್ರಿ ಒಳಗೆ ಏನೇನು ಹಾಕಿದ್ರಿ ಸರ್?
ಈಗ ಇಲ್ಲಿ ಶ್ರೀಗಂಧ ಇದೆ, ಆ, ಬಾಳೆ ಇದೆ, ಆಮೇಲೆ ಜೊತೆಗೆ ಆ, ಇದಿದೆ, ಹ್ಮ್ ಸಪೋಟ ಇದೆ ಸರ್.
ಶ್ರೀಗಂಧ ಹಾಕೊಂಡಿದ್ದೀರಾ? ಹಾಂ ಹಾಂ ಫುಲ್ ಎಲ್ಲ ಶ್ರೀಗಂಧ ಸರ್ ಇವು.
ಆ ಶ್ರೀಗಂಧ ಆರ್ಗಾನಿಕ್ ಎಲ್ಲ ನಂದು. ಬಾಳೆ ಆ, ಗೊನೆ ಚಿಕ್ಕದಾಗಿದ್ರು ಒಳ್ಳೆ ಟೇಸ್ಟ್ ಆಗಿ ಬರುತ್ತೆ.
ಹಾಂ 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 ಹಾಂ
ಆ, ನೋಡಿ ಇಲ್ಲಿ ಐತೆ ಗೊನೆ ನೋಡಿ.
ಎಲ್ಲ ಶ್ರೀಗಂಧ, ಒಳಗೆಲ್ಲ ಶ್ರೀಗಂಧ ಹಾಕೊಂಡಿದ್ದೀರಾ?
ಆ, ತುಂಬಾ ಶ್ರೀಗಂಧನೇ ಸರ್ ಇದು.
ಹಾಂ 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 ಹಾಂ
ನೋಡಿ ಬಾಳೆ ಇದು, ಏಲಕ್ಕಿ. ನಾನು ಮಿನಿಯೂರ್ ಕೊಟ್ಟಿದ್ರೆ ದಪ್ಪಕ್ಕೆ ಬರ್ತಿತ್ತು.
ಹಾಂ ಹಾಂ
ಆ ಮಿನಿಯೂರ್ ಕೊಡೋದ್ ಬೇಡ, ಇದು ಇಷ್ಟೇ ಸಾಕು.
ಹಾಂ ಹಾಂ ಹಾಂ
ಅಟ್ಲೀಸ್ಟ್ ಅಂದ್ರೆ ಒಂದ್ ಐದ್ ಕೆಜಿ ಬರ್ತದೆ. ಐದ್ ಕೆಜಿ ಬಂದ್ರು ಇದು ಅಟ್ಲೀಸ್ಟ್ ನಾನು ಕಿತ್ಕೊಂಡೋಗಿ ಮನೇಲಿ ಇಟ್ರೆ ಒಂದು ತಿಂಗ್ಳು ಇಡ್ಬೋದು ಸರ್ ಇದು.
ಹಾಂ ಹಾಂ ಹಾಂ
ಸ್ಟೆಪ್ ಬೈ ಸ್ಟೆಪ್ ಹಣ್ಣಾಯ್ತದೆ, ಒಂದೇ ಸರಿ ಹಣ್ಣಾಗಲ್ಲ.
ಹ್ಞೂ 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 ಹ್ಞೂ
ನನಗ್ ಮನೆಗೆ ಯೂಸ್ ಆಯ್ತದೆ. ಅದೇ ಮೆಡಿಸಿನ್ ಹಾಕಿ ಬೆಳೆದಿದ್ರೆ ಎರಡರಿಂದ ಮೂರು ಒಂದ್ ವಾರಕ್ಕೆ ಕ್ಲೋಸ್ ಇದು, ಒಂದ್ ವಾರಕ್ಕಾಗುತ್ತೆ.
ಒಂದು ವಾರಕ್ಕೆ ಕ್ಲೋಸು. ಹಾಂ
ಇದು ಫಾರೆಸ್ಟ್ ಸಿಸ್ಟಮ್ ಆಗಿರೋದ್ರಿಂದ ತೇಗ, ಆ ಸಿಲ್ವಾರು, ಮತ್ತೆ ಶ್ರೀಗಂಧ, ನಿಂಬೆ, ಬಾಳೆ, ಆ, ಮೂಸಂಬಿ ಇಲ್ಲೆಲ್ಲ ಒಳಗಡೆ ಐತೆ ಸರ್.
ಹ್ಞೂ ಹಾಂ ಹಾಂ ಶ್ರೀಗಂಧ. ಹ್ಞೂ ಹ್ಞೂ
ನಿಂಬೆ ಗಿಡನೂ ಐತೆ, ಸಪೋಟ ಗಿಡ ಐತೆ ಮುಂದೆ ತೋರಿಸ್ತೀನಿ ಅಲ್ಲಿ.
ಹಾಂ ಹಾಂ ಹ್ಞೂ ಇಲ್ಲಿ ಮರಗಳು, ಮರ ಆಧಾರಿತವಾದಂಥ ಕೃಷಿ ಇದು.
ಆ ಇದು ಅಂದ್ರೆ ಒಂದ್ ಫಾರೆಸ್ಟ್ ಅಂದ್ರೆ ಫಾರೆಸ್ಟ್ ಆಗಿ ಉಳ್ದಿರ್ಬೇಕು, ಅದು ಬೇಕಲ್ವಾ ನಮ್ಗೆ.
ಹಾಂ ಹಾಂ ಹೌದೌದು.
ಅದ್ ಬೇಕಾದಾಗ ಅಂದ್ರೆ ನೋಡಿ, ಇದು ಹುಲ್ಲು ಸೊಪ್ಪೆಲ್ಲ ಯಾಕೆ ಬೆಳೆಸಿದೀನಿ ಅಂದ್ರೆ, ಈ ಬಿದ್ದಂತ ಮಳೆ ನೀರು ಈ ಹುಲ್ಲು ಸೊಪ್ಪಿದ್ರೆ ಆಚೆ ಕೊಚ್ಚೆ ಹೋಗಲ್ಲ.
ಹ್ಞೂ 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 ಹ್ಞೂ
ಈ ಹುಲ್ಲಿನ ಸಪೋರ್ಟ್ ಅಲ್ಲಿ ಭೂಮಿ ಕುಡಿತದೆ.
ಹ್ಞೂ ಹಾಂ ಹಾಂ ಅಲ್ಲೇ ಇಂಗುತ್ತೆ ನೀರು.
ಭೂಮಿ ಕುಡ್ದಾಗ ಏನಾಯ್ತದೆ, ನೀರ್ ಇಂಗುತ್ತೆ.
ಹ್ಞೂ
ಮತ್ತೆ ಇದೆಲ್ಲ ಹುಲ್ಲೆಲ್ಲ ಬರ್ನಾಗಿ ಭೂಮಿ ಕೂತ್ಕೊಂಡ್ರೆ ಬೇಸಿಗೆಲಿ ತೇವಾಂಶ ಕಡಿಮೆ ಆಗುತ್ತೆ, ಹೀಟ್ ಬರೋದಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಜೊತೆಗೆ ನೋಡಿ ಭೂಮಿ ಆಬದಿರುತ್ತೆ.
ಹಾಂ ಹಾಂ
ಯಾವ ಬೆಳೆ, ಯಾವ ಮೆಡಿಸಿನ್, ಯಾವ ಉಪ್ಪು ಹಾಕ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಕ್ಲಾಸಾಗಿ ಇದು ಅಲ್ಲೇ ಒಣಗಿ ಬೆಳೆಯೋದ್ರಿಂದ ಇದಿಲ್ಲೇ ಬರ್ನಾಯ್ತದೆ.
ಹ್ಞೂ
ಜೊತೆಗೆ ನೋಡಿ ನಿಂಬೆ ಗಿಡ.
ಏನು ಇವೆಲ್ಲ ಪೂರ್ತಿ ಗಂಧದ ವನ ಇದ್ದಂಗೆ ಇವೆ ಸರ್ ಇವು.
ಹೌದು ಸರ್, ಇದು ಪೂರ್ತಿ ಗಂಧದ ಅಂದ್ರೆ ಮಿಕ್ಸು.
ಹಾಂ
ನೋಡಿ ಈ ಬಾರ್ಡ್ರಲ್ಲಿ ಬದುನೆಲೆಲ್ಲ ಸ್ವಲ್ಪ ಹೈಟೆಕ್ ಬೆಳೀತದೆ ಇದು.
ಹಾಂ ಹಾಂ ತೇಗ.
ತೇಗ, ತೇಗ ಇದು.
ಹಾಂ, ಆ ಕಡೆ ತೇವ ತೇಗ ಹಾಕೊಂಡಿದ್ದೀರಿ ಬದು ಮೇಲೆ, ಆ ಕಡೆ ಬದು ಮೇಲೆ.
ಹಾ ಪೂರ್ತಿ ಬದು ಮೇಲಿದೆ ಇದು, ಅಂದ್ರೆ ಸೈಜ್ ಬರುತ್ತೆ ಇದು.
ಹಾಂ ಹ್ಞೂ
ಹ್ಮ್. ತೇಗ, ಅದ್ರ ಮಧ್ಯ ಮಧ್ಯ ಇದು ನುಗ್ಗೆ, ಅಂದ್ರೆ ಮಿಕ್ಸ್ ಬೆಳೆ.
ನುಗ್ಗೆ ಮಿಕ್ಸು. ಹಾಂ ಹಾಂ
ಒಂದಂತೂ ಮಾಡಿಲ್ಲ ನಾನು. ನೋಡಿ ಇದು, ಇದು ನಿಂಬೆ ಗಿಡ ಸರ್, ಇದು ನಿಂಬೆ ಗಿಡ ಇದು.
ಹ್ಞೂ ಹ್ಞೂ ನಿಂಬೆ.
ಜೊತೆಗೆ ನೋಡಿ ಇದು ಸಪೋಟೊ, ಇದ್ರೊಳಗೆ ಅದಾದ್ರೂ ಬೆಳಿಬೇಕು ಅಂದ್ಬಿಟ್ಟು ನೋಡಿ ಇದು ಸಪೋಟ ಸರ್ ಇದು.
ಹಾಂ ಹಾಂ ಹ್ಞೂ
ಈಗ ಒಂದ್ ಎರಡು ವರ್ಷ ಆಗಿದೆ.
ಹಾಂ ಹಾಂ
ಅಟ್ಲೀಸ್ಟ್ ಒಂದ್ ಒಂದ್ ಕೆ ಜಿ ಬರ್ತದೆ ಈಗ, ಒಂದ್ ಕೆ ಜಿ.
ಹಾಂ ಹಾಂ ಸಪೋಟ.
ಹಾ ಸಪೋಟ ಸರ್ ಇದು.
ಹಾಂ ಹಾಂ
ಕ್ರಿಕೆಟ್ ಬಾಲ್ ಅಂದ್ಬಿಟ್ಟು ನಮ್ಮನೆಗೆ ಮಗ್ಗು, ಮಲ್ಲಿಗೆ ಮಗ್ಗಿದು.
ಹಾಂ ಮನೆಗೆ. ಹಾಂ
ಆ, ಇದು ವರ್ಷ ಪೂರ್ತಿ ಬರ್ತದೆ. ಈಗ ಇದೊಂದು ಮರ್ಗೆ ಮಲ್ಲಿಗೆ ಮಗ್ಗು ಸರ್ ಇದು.
ಯಾವ್ದು ಸರ್ ವೆರೈಟಿ? ಮಲ್ಲಿಗೆ ಮೊಗ್ಗ?
ನಮ್ಮನೆ ದೇವ್ರ ಪೂಜೆಗೆ ನಮ್ಗೆ ಏನೋ ಬ- ಇದು ಅನುಕೂಲಕ್ಕೆ ಬಂದಾಗ ಬೆಳ್ಕತ್ತೀನಿ.
ಹಾಂ ಹಾಂ. ಹ್ಞೂ.
ಇದು ಸಪೋಟ ಇದು.
ಸಪೋಟ.
ಹಾ ಹಾ ಇದು ಬರುತ್ತೆ ನೋಡಿ.
ಹ್ಞೂ.
ಇದು ಕಾಫಿ ಗಿಡ ಸರ್ ಇದು.
ಓ, ಕಾಫಿ.
ಕಾಫಿ ಇದು. ಇದು ಐದು ಐದು ಗಿಡ ಇದೆ.
ಹ್ಞೂ ಹ್ಞೂ
ಒಂದು ಗಿಡದಲ್ಲಿ ಎರಡರಿಂದ ಮೂರು ಕೆ ಜಿ ಬರ್ತದೆ ಸರ್. ಈಗ ನಾನು ಯಾವುದೇ ಮೆನ್ಯೂರ್ ಹಾಕಿಲ್ಲ.
ಹ್ಞೂ ಹ್ಞೂ
ನಾನು ಈ ಒಂದು ಸಾವಯವ ಗೊಬ್ಬರ ಹಾಕೊಂಡಿರೋದ್ರಿಂದ ಈ ಕಾಫಿ ಬೀಜದ ಪೌಡ್ರೆ ನನಗೊಂದು ಆರು ತಿಂಗಳು ವರ್ಷ ಆಗುತ್ತೆ.
ಹ್ಞೂ ಹ್ಞೂ. ಹೌದಾ ಸರ್?
ಇದೇ ಪೌಡ್ರ್ ನಾನೇ ಮಾಡ್ಕೊತಾ ಇದ್ದೀನಿ, ನಾವೇ ಮಾಡಿಸ್ತಾ ಇದ್ದೀನಿ ಇಲ್ಲಿ.
ನೀವೇ ಮಾಡ್ಕೊತೀರಿ? ಹಾಂ.
ಬೀಜ ಅದು ಮದ್ದು ಮಾಡೋದು ಇದೇ ಥರ ನೋಡಿ.
ಹ್ಞೂ.
ಇಲ್ಲಿ ಈ ಕಡೆ ಎಲ್ಲ ಆ, ಕೀರೆ ಮಡಿ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ ಅಲ್ಲಿ ನೋಡಿ.
ಹಾಂ, ಸೊಪ್ಪಿಗೆ ಸೊಪ್ಪಿಗೆ.
ಇದು ಹಾಂ ಅದು ಹಂತ ಹಂತವಾಗಿ ಸೊಪ್ಪುಗಳನ್ನ ಬೆಳ್ಕೊಂತೀನಿ ಅಲ್ಲಿ.
ಹಾಂ ಹಾಂ. ಓ, ಇಲ್ಲಿ ಕೀರೆ ಮಡಿ ಮಾಡ್ಕೊಂಡಿದ್ದೀರಾ?
ಹಾಂ, ಕೀರೆ ಮಡಿ ಇದೆ.
ಹಾಂ
ಈಗಾಗಲೇ ಸೊಪ್ಪುಗಳನ್ನ ವೆರೈಟಿ ಜೊತೆಗೆ ಒಂದು ಮೂರು ನಾಲ್ಕು ಕ್ವಾಲಿಟಿ ಇದು ಕರಿಬೇವು ನಾಟಿ ಮತ್ತೆ ವೆರೈಟಿ ಎರಡೂ ಇದೆ.
ಹಾಂ. ಕರಿಬೇವು ಸರ್ ಅವು? ಹಾಂ ಹಾಂ ಹಾಂ.
ಕರಿಬೇವು ಇದು.
ಕರಿಬೇವು.
ಇದು ರಾಮಫಲ ಅಂತ ಸರ್ ಇದು.
ಹ್ಞೂ ಹ್ಞೂ.
ಹಣ್ಣಿನ ಗಿಡ ರಾಮಫಲ ಅಂತ ಸರ್ ಇದು.
ಇದು ರಾಮಫಲ. ಹ್ಞೂ.
ಆ, ಇದ್ರ ಜೊತೆಗೆ ಇಲ್ಲಿ ಬಾಳೆ, ಇದು ಆರೆಂಜ್ ಇದು.
ಆರೆಂಜು.
ಆರೆಂಜ್ ಇದು ಸರ್ ಇದು. ಆ, ಇದು ಇದು ಲೆಮನ್ ಟೀ ಅಂತ ಗಿಡ ಇದು.
ಸರಿ ಸರಿ ಸರ್. ಹಾಂ, ಇದು ಲೆಮನ್ ಗ್ರಾಸ್ ಸರ್ ಅದು?
ಪಪಾಯಿ ಇದು. ಹಾ, ಲೆಮನ್ ಗ್ರಾಸ್ ಅದು.
ಹಾಂ ಹಾಂ.
ಅದು ಅದನ್ನ ಯಾರಾದ್ರೂ ಸಣ್ಣ ಮಕ್ಳಾಗ್ಬೋದು, ನಾವಾಗ್ಬೋದು, ಶೀತ ಜಾಸ್ತಿ ಆದ್ರೆ ಅದನ್ನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೆ ತುಂಬಾ ಒಳ್ಳೇದು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಯಾರು ಬೇಕಾದ್ರೂ ಕುಡಿಬೋದು. ಇದು ಪಪಾಯಿ ಅಂದ್ರೆ ನಾನು ಆರ್ಗಾನಿಕ್ಗೆ ಬೆಳೆದಿದ್ದೀನಿ.
ಹ್ಞೂ
ಯಾವುದು ಕೂಡ ಯಾವ ಗೊಬ್ಬರ ಬೇರೆ ಯಾವುದು ಹಾಕಿಲ್ಲ.
ಹ್ಞೂ.
ಇದು ದಾಸವಾಳ ಮತ್ತೆ ಇದು ಇದು ಲಕ್ಷ್ಮಣ್ ಫಲ ಅದು ಸರ್. ಅದು ರಾಮ್ ಫಲ, ಇದು ಲಕ್ಷ್ಮಣ್ ಫಲ.
ಲಕ್ಷ್ಮಣ್.
ಮಸಾಲೆ ಚಕ್ಕೆ ಗಿಡ ಸರ್ ಇದು.
ಹ್ಞೂ. ಇದು ಮಸಾಲೆ ಚಕ್ಕೆ ಗಿಡನ ಸರ್?
ಹಾ, ಈಗ ನಮ್ ಇದ್ರ ಎಲೆ ಎಲ್ಲ ಬಾತ್ಗೆ ಅಂತ ಒಂದು ಪಾಕೆಟ್ ಮಾಡಿ ಮಾರಾಟ ಮಾಡ್ತಾರೆ.
ಹಾಂ ಹಾಂ ಹಾಂ.
ಆ, ಒಂದ ಇಪ್ಪತ್ತೈದು ಗ್ರಾಮ್ ಮೂವತ್ತು ಗ್ರಾಮ್ಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ತಗೋತಾರೆ ಪಾಕೆಟ್ ಮಾಡ್ಬಿಟ್ಟು.
ಹ್ಞೂ ಹ್ಞೂ
ನೋಡಿ ಈಗ ನಾವೇನಿಲ್ಲ, ಇದ್ರ ಒಂದು ನಾಲ್ಕು ಎಲೆ ಕಿತ್ಕೊಂಡು ಹೋಗ್ಬಿಟ್ಟು ಪೀಸ್ ಮಾಡ್ಬಿಟ್ಟು ಬಾತು ಇನ್ ಬೇರೆ ಊಟಕ್ಕೆ ಹಾಕೊಂಡ್ರೆ ಇದು ಇದ್ರ ಒಳ್ಳೆ ಕ್ವಾಲಿಟಿ ಎಲೆ ಇದು.
ಹ್ಞೂ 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 ಹ್ಞೂ.
ನೋಡಿ, ಇದು ಒಂದು ಹತ್ತು ಗಿಡ ಇದೆ.
ಇದು ಹತ್ತು ಗಿಡ ಇದೆಯಾ?
ಆ ಇದ್ರ ಜೊತೆಗೆ ಆ ಇಲ್ಲೊಂದಿದೆ, ಅಲ್ಲೊಂದಿದೆ, ಆ ಕಡೆ ಎಲ್ಲ ಇದೆ.
ಇಲ್ಲೊಂದಿದೆ, ಇಲ್ಲೊಂದಿದೆ. ಹ್ಞೂ ಹ್ಞೂ. ಸರಿ ಸರ್.
ಮತ್ತೆ ಇದು ಎಮ್ ಎಸ್ ಟೂ ಅಂದ್ಬಿಟ್ಟು ಸರ್ ರೇಷ್ಮೆ ಕಡ್ಡಿ ಇದು.
ಯಾವುದು ಸರ್ ಇದು?
ಇದು ಇದು M S two V ಹೊಸ ತಳಿ ಇದು.
M S two ಹೊಸ ತಳಿನ?
ಹಾ ಸರ್, ಇದು ಯಾವುದೇ ರೇಷ್ಮೆ ಗಿಡ ಇಲ್ಲಿವರೆಗಾಗಿ ನಮ್ಮ ಸರ್ಕಾರದವರು ಹೊಸ ತಳಿ ಬಿಡುಗಡೆ ಮಾಡ್ತಾರೆ.
ಏನು ವಿಶೇಷ ಸರ್? ಹ್ಞೂ
ಐದು ಗ್ರಾಮಿಂದ ಆರು ಗ್ರಾಮ್ ಎಲೆ ತೂಕ ಒಂದ್ ಎಲೆ ಅಷ್ಟೇ.
ಹ್ಞೂ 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 ಹ್ಞೂ.
ನೀವು ನೋಡಿ ಈಗ ಇಲ್ಲ ಐತೆ ತೋರಿಸ್ತೀನಿ. ಐದರಿಂದ ಆರು ಗ್ರಾಮ್ ಎಲೆ ಅಷ್ಟೇ ಸರ್ ಇದು ಬರೋದದು.
ಅದು ಹ್ಞೂ.
ಅದು ಇನ್ ಬೇರೆ ತಳಿ, ಈ ತಳಿ ಎಮ್ ಎಸ್ ಟೂ ಅಂತ ಹತ್ತು ಗ್ರಾಮ್ ಬರುತ್ತೆ ಸರ್ ಇದು.
ಇದು ಎಮ್ ಎಸ್ ಟು ಅನ್ನ ಸರ್ ಇದು? ಇದು ಎಲೆ ಎಷ್ಟು ಗ್ರಾಮ್? ಹತ್ತು ಗ್ರಾಮ್ ಬರುತ್ತೆ ಒಂದು ಎಲೆ.
ಒಂದ್ ಎಲೆ ಹತ್ತು ಗ್ರಾಮ್ ಬರುತ್ತೆ.
ಸಾಮಾನ್ಯವಾಗಿ ಇಲ್ಲೆಲ್ಲ ಬಳಸ್ತಾ ಇರೋದು, ಹಾಕ್ತಾ ಇರ್ತದ್ದು ಯಾವ್ದು ಸರ್?
ಎಮ್ ಎ ಇದು V V one sir, V one ಮೊದಲು ಎಸ್ ತರ್ಟಿ ಹಾಕ್ಬೋದು.
V ಒನ್ನ? ಮತ್ತೆ ಎಲ್ಲ ಇದನ್ನೇ ಹಾಕ್ಬೋದಲ್ಲ ಸರ್?
ಇದು ಇದು ತಳಿ ಸಿಗ್ತಾ ಇಲ್ಲ.
ತಳಿ ಸಿಗ್ತಾ ಇಲ್ಲ.
ಈಗ ನಾನೇ ಅಭಿವೃದ್ಧಿ ಮಾಡ್ತಾ ಇರೋದ್ರಿಂದ
ನೀವೇ ಅಭಿವೃದ್ಧಿ ಮಾಡಿ ನರ್ಸರಿ ಮಾಡಿಕೊಡಿ ಎಲ್ಲರಿಗೂ.
ಕೊಡೋಣ ಕೊಡೋಣ ಸರ್.
ಹಾಂ
ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ಈಗಾಗ್ಲೇ ಇಲಾಖೆಯವರು ಕೂಡ ಹೇಳವ್ರೆ ಇದನ್ನ ಅಭಿವೃದ್ಧಿ ಮಾಡಿ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
ಹಾಂ ಹಾಂ. ನೀವೇ ಅಭಿವೃದ್ಧಿ ಮಾಡಿಕೊಡಿ, ಯಾಕಂದ್ರೆ ನಿಮ್ಗೊಂದು ಹೆಸರು ಬರುತ್ತೆ, ಒಂದು ಆದಾಯನೂ ಆಗುತ್ತೆ.
ಹೌದೌದೌದು. ನೋಡಿ ಸರ್, ಈಗ ಇದು ಇದ್ರ ಅಲ ಎಲೆ ಹತ್ತು ಇಂಚ್ ಇದೆ, ಹತ್ತು ಇಂಚ್ ಇದೆ, ಆರು ಇಂಚ್ ಅಗಲ ಇದೆ, ಹತ್ತು ಇಂಚ್ ಉದ್ದ ಇದೆ, ಆರು ಇಂಚ್ ಅಗಲ ಇದೆ.
ಹಾಂ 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 ನೋಡಿ. ಹಾಂ ಹಾಂ. ಓ, ಇದೆ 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 ಇದೆ. ಹಾಂ ಹಾಂ.
ಇದು ಇನ್ನು ಎಳಸು ಎಲೆ.
ಎಲ್ಲಿಂದ ತಂದ್ರಿ ಸರ್ ತಾವು?
ಇದು ಶಿವಮೊಗ್ಗದಲ್ಲಿ ನಾನು ಎಲ್ಲೋ ಟ್ರಿಪ್ ಹೋಗಿದಾಗ ಫಾರೆಸ್ಟ್ ಅಲ್ಲಿ ಹುಟ್ಟಿತ್ತು ಸರ್.
ಹಾಂ ಹಾಂ. ಫಾರೆಸ್ಟಲ್ಲಿ.
ನನಗೆ ಖುಷಿ ಆಯ್ತು ಅದನ್ನ ನೋಡ್ಬಿಟ್ಟು.
ಹಾಂ ಹಾಂ.
ಇದು ತಂದೆ ನಾಟಿ ಮಾಡ್ಕೊಂಡಿದ್ದಂದ್ರೆ ಈಗ ಒಂದು ಹತ್ತು ಗಿಡ ನಾಟಿ ಮಾಡಿದ್ದೀನಿ. ಇದು ಇನ್ ಮುಂದಿನ ದಿವಸದಲ್ಲಿ ಈಗ ನಾನೇ ನರ್ಸರಿ ಮಾಡಿ ಈ ಕಡ್ಡಿ ಎಲ್ಲ ಬಿಟ್ಕೊಂಡಿದ್ದೀನಿ.
ಸರಿ ಸರಿ ಸರ್. ಸರಿ ಸರಿ ಸರ್.
ಆ ಇದರಲ್ಲಿ ಒಂದು ಗಿಡದಲ್ಲಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ ಸೊಪ್ಪತ್ತದ ಸರ್.
ಇಪ್ಪತ್ತೈದು ಕೆ ಜಿ ಸೊಪ್ಪು ವೇಟ್ ಬರುತ್ತೆ.
ವೆಯ್ಟ್ ಚೆನ್ನಾಗಿ ತೂಕ ಬರುತ್ತೆ, ಹುಳಿಗೂ ಒಳ್ಳೆ ಕ್ವಾಲಿಟಿ ಬರುತ್ತೆ.
ಹ್ಞೂ ಹ್ಞೂ. ಕ್ವಾಲಿಟಿ ಬರುತ್ತೆ. ಹ್ಞೂ.
ಜೊತೆಗೆ ನೋಡಿ ಇದು ವಿಳ್ಯದೆಲೆ ನಾಟಿ.
ವೀಳ್ಯದೆಲೆ ನಾಟಿ ಮೈಸೂರು.
ಆ ಇಲ್ಲ ಇಲ್ಲ ಸರ್, ನಾ ನಾಟಿ ನಮ್ದು.
ಹಾಂ ಹಾಂ ಹಾಂ.
ನಂದು ವೆರೈಟಿ ಕಡಿಮೆ, ಏನಿದ್ರು ನಾಟಿ.
ಹಾಂ ಹಾಂ. ಹಾಂ ಹಾಂ.
ವೆರೈಟಿ ಒಂದು ಟೆನ್ ಪರ್ಸೆಂಟ್ ಮಾಡಿದ್ದೀನಿ, ಇದ್ದದ್ದೆಲ್ಲ ನಮಗೆ ನಾಟಿ. ಈ ವಿಳ್ಯದೆಲೆ ಒಂದು ಗಿಡ ಅದೇ, ಎರಡು ಗಿಡ ಅದೇ ಸರ್.
ಹ್ಞೂ ಹ್ಞೂ.
ಒಂದು ಗಿಡದಲ್ಲಿ ಇಲ್ಲ ಅಂದ್ರೆ ಮೂರಿಂದ ನಾಲ್ಕು ಕಟ್ಟು ಬರುತ್ತೆ ನೋಡಿ.
ಹಾಂ ಹಾಂ.
ಇವತ್ತು ನೂರು ರೂಪಾಯಿ ಕಟ್ಟು ಸರ್ ಇದು ಒಂದೇ ಒಂದು ಕಟ್ಟು ವೀಳ್ಯದೆಲೆ.
ಹ್ಞೂ ಹ್ಞೂ.
ನಮ್ಮ ಕಾರ್ಯಕ್ಕೆ ಮತ್ತೆ ನಮ್ಮ ಹಬ್ಬ ಹರಿದಿನ ನಮ್ಮ ಸ್ನೇಹಿತರು ಯಾರು ಬಂದ್ರೆ ಒಂದಷ್ಟು ಕಿತ್ಕೊಂಡು ಹೋಗ್ಬಿಟ್ಟು ನಾವು ಯೂಸ್ ಮಾಡ್ಕೋಬೋದು ನೋಡಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ ರೀತಿ ಒಂದೆರಡು ಗಿಡ ಹಾಕೊಂಡ್ರೆ ಒಳ್ಳೆ ಬೆಸ್ಟ್.
ಹ್ಞೂ ಹ್ಞೂ.
ನೋಡಿ ಸೀಬೆಲೆ ಒಂದ್ ಎರಡು ಮೂರು ಜಾತಿ ಇದೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಇದು ಚಂದ್ರ ಸೀಪೆ ಅಂದ್ಬಿಟ್ಟು ನೋಡಿ, ಇದು ಸೈಜ್ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಎಲ್ಲ.
ಆ ಇದಾಗ್ಲೇ ಒನ್ ಟ್ರಿಪ್ಪು ಇದು ಬರುತ್ತೆ, ಅದು ಇನ್ನೊಂದು ಜಾತಿ ಬರುತ್ತೆ, ಅದು ಕಪ್ಪು ಸ್ವಲ್ಪ ಗ್ರೀನ್ ಇದೆ, ಅದೊಂದು ಜಾತಿ ಬರುತ್ತೆ.
ಹಾಂ ಹಾಂ. ಹಾಂ ಹಾಂ. ಇದು ಕೆಂಪ ಸರ್ ಇದು?
ಇದು ಇದು ರೆಡ್ ಸರ್, ಇದು ತೋರಿಸ್ಕೊಂತೀನಿ, ಕುಯ್ಯಕ್ಕಾಗಲ್ಲ.
ಹಾಂ ಹಾಂ ಹಾಂ. ಇರಲಿ ಇರಲಿ ಬಿಡಿ, ಆಮೇಲೆ ಆಮೇಲೆ ಇದು ಮಾಡಿ.
ರೆಡ್ ಇದು ಒಳ್ಳೆ ಟೇಸ್ಟ್ ಇದೆ.
ಹಾಂ ಬನ್ನಿ.
ಆ ಇನ್ನೊಂದು ಜಾತಿ ಅಲ್ಲಿದೆ, ಆ ಕಡೆ ಇದೆ.
ಹಾಂ ಹಾಂ.
ಆ, ಈ ರೀತಿ ಮಾಡಿದ್ದೀನಿ. ಈ ಟರ್ಕಿ ಕೋಳಿ ಸರ್ ಇದು.
ಇದೇನು ಟರ್ಕಿ ಕೋಳಿನೂ ಸಾಕಿದ್ದೀರಾ ಸರ್? ಹಾಂ
ಇದು ಯಾಕೆಂದ್ರೆ ಇಲ್ಲಿ ನಮ್ಮ ತೋಟದಲ್ಲಿ ನಾವು ಓಡಾಡ್ತಾ ಇರ್ತೀವಲ್ಲ, ಇದ್ರ ಸೌಂಡ್ ಇದ್ರೆ ಹಾವು ಕೀರ ಮತ್ತೆ ಇನ್ನೇನಿದು ಹಿಂಗ್ ಯಾರಾದ್ರೂ ಬೇರೆ ಹೊಸಬರು ಬಂದ್ರೆ ಅದೊಂದು ಸೌಂಡ್ ಮಾಡ್ತದೆ.
ಹಾಂ. ಹಾವು ಹಾವುಗಳು ಬರಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆವಾಗ ನಮ್ಗೆ ಹಾ ಒಳ್ಳೆ ಕ್ವಾಲಿಟಿ ಇರುತ್ತೆ.
ತಿನ್ನಕ್ಕೂ ತಿನ್ನಕ್ಕೂ ಚೆನ್ನಾಗಿರುತ್ತಲ್ಲ ಸರ್. ಹಾಂ ಹಾಂ.
ಆ ಒಂಥರ ಪ್ರೀತಿ ಪ್ರಾಣಿ ಪಕ್ಷಿಗಳು ಬೆಳೆದ್ರೆ.
ಹಾಂ ಹಾಂ ಹಾಂ. ಸರಿ ಸರಿ.
ನೋಡಿ ಈಗ ನಾನು ಭೂಮಿ ಇಷ್ಟು ಖಾಲಿ ಬಿಟ್ಟಿದ್ದೀನಿ, ಬದು ಮೇಲೆ ಇರುವಷ್ಟು ಮರ ಇದ್ದು ಸರ್ ಇದು.
ಹಾಂ ಹಾಂ ಹಾಂ.
ತೇಗ, ಸಿಲ್ವರು, ನುಗ್ಗೆ ಹಾ ಬದು ಮೇಲೆ ಇರೋದು ಸರ್.
ಸುತ್ತ ಬದು ಮೇಲೆಲ್ಲ ಹಾಕ್ಬಿಟ್ಟಿದ್ರಿ ಸರ್.
ಈಗ ಇನ್ನೂ ಒಂದು ಅರ್ಧ ಭಾಗ ಖಾಲಿ ಇದೆ ನಂದು.
ಹಾಂ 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 ಹಾಂ.
ಈಗ ಉಳ್ಳಿ ಹಾಕಿದ್ದೀನಿ,
ಸುತ್ತ ಬದು ಮೇಲೆಲ್ಲ ಮರಗಳು ಹಾಕ್ಬಿಟ್ಟಿದ್ದೀರಾ.
ಆ ಬದು ಮೇಲೆ ಇರೋದು ಸರ್ ನಂದು ಈಗ.
ಹಾಂ ಹಾಂ.
ಆ ಉಳ್ಳಿ ಹಾಕಿದ್ದೀನಿ ಮಧ್ಯ ಜಾಗದಲ್ಲಿ.
ನೋಡಿ ಇಲ್ಲೆಲ್ಲ ಬರೀ ಶ್ರೀಗಂಧ ಹಾಕ್ಬಿಟ್ಟಿದ್ದೀರಿ ಸರ್.
ಶ್ರೀಗಂಧ, ನುಗ್ಗೆ, ಅಲ್ಲೂ ಮಿಶ್ರ ಇದೆ ಸರ್, ಒಂದೇ ಏನಿಲ್ಲ.
ಹಾಂ ಹಾಂ. ಹಾಂ ಹಾಂ.
ಹೆಬ್ಬೇವು, ಶ್ರೀಗಂಧ, ಆ, ನಾಟಿ ಬೇವು ಎಲ್ಲ ಒಳಗಡೆ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ.
ಒಂದ್ ಜಾತಿ ಅಂತ ನಾನು ಯಾವ್ದು ಹಾಕಿಲ್ಲ ನೋಡಿ. ಇದು ಜಮ್ನೇರ್ಲೆ ಗಿಡ ಸರ್, ಇದೊಂದು ಐದು ಹತ್ತು ಗಿಡ ಅದೇ.
ಆಮೇಲೆ ಸರ್ ಇದು ಉರುಳಿನ ಇದು ಉರುಳಿ ಮನೆಗ?
ಹುರುಳಿ ಸರ್ ಇದು. ಹುರುಳಿ ಸಿರಿಧಾನ್ಯ, ಹುರುಳಿ ಅಂತ ಅನ್ನಂಗೆ ಇಲ್ಲ ಈಗ ಸಿರಿಧಾನ್ಯ.
ಹಾಂ ಹಾಂ ಹಾಂ. ಹಾಂ ಹಾಂ.
ಇದನ್ ತಿಂದು ಹಿಂದೆ ಹೇಳ್ ನಮ್ ತಾತ ಮುತ್ತಾತನ ಕಾಲದಲ್ಲಿ ಇದನ್ನೇ ಪಾಪ ಊಟ ಇಲ್ಲದೆ ಟೈಮಲ್ಲಿ ಇದನ್ನ ಬೇಯಿಸ್ಕೊಂಡು ತಿನ್ಬಿಟ್ಟು ಜೀವನ ಕಳೀತಿದ್ರಂತೆ ಹಿಂದೆ ಅವತ್ತಿನ ಕಾಲದಲ್ಲಿ.
ಹ್ಞೂ. ಹಾಂ, ಹಿಂದೆ ಹಿಂದೆ. ಹೌದೌದು.
ಇವತ್ತು ನೋಡಿ ಈಗ ಇದು ಯಾರಿಗೂ ಮಧ್ಯ ಕಾಲದಲ್ಲಿ ಬೇಕಾಗಿರ್ಲಿಲ್ಲ.
ಹ್ಞೂ.
ಇವತ್ತು ಒಂದ್ ಕೆಜಿ ನೂರು ರೂಪಾಯಿ ಸರ್ ಇದು, ಕೆಜಿ ನೂರು ರೂಪಾಯಿ.
ಕೆ ಜಿ ನೂರು ರೂಪಾಯಿ. ಹೌದು ಹೌದೌದು.
ಈಗ ನಾವಾದ್ರೂ ಕೂಡ ಇದನ್ನ ಮೂರ್ ಮೂರ್ನಾಲ್ಕು ವೆರೈಟಿಲಿ ಹಪ್ಪಳ ಮಾಡ್ಬೋದು, ಸಾಂಬಾರ್ಗೆ ಉಪಯೋಗಿಸ್ಬೋದು.
ಹಾಂ ಹಾಂ.
ಮತ್ತೆ ಇದನ್ನ ಮಳೆ ಕಟ್ಬಿಟ್ಟು ವಾರಕ್ಕೆ ಮೂರ್ ದಿವಸ ತಿಂದ್ರೆ ಯಾವ ಇದು ಇಲ್ಲ ಸರ್, ಅಷ್ಟು ಶಕ್ತಿ ಬರುತ್ತೆ ಇದು.
ಹ್ಞೂ.
ಎಲ್ಲಾ ಪೇಷಂಟ್ ಒಳ್ಳೇದು.
ನಿಜ.
ನೋಡಿ ಇದಕ್ಕೆ ಏನು ವ್ಯವಸಾಯನೂ ಮಾಡಂಗಿಲ್ಲ ಸರ್.
ಹ್ಞೂ
ಉಳುಮೆ ಮಾಡಿದೀವಿ, ಬಿತ್ತನೆ ಮಾಡಿದೀವಿ.
ಹ್ಞೂ
ಒಂದ್ ಎರಡು ತಿಂಗಳು ಮಳೆಗಾಲ ಆಗ್ಬಿಟ್ರೆ ಫಸ್ಟ್ ಕ್ಲಾಸಾಗೆ ಬೆಳೆ ಬಂದ್ಬಿಡ್ತದೆ.
ಹ್ಞೂ.
ಸರಿ ಸರ್.
ಆದಾಯ ಜಾಸ್ತಿ ಬರುತ್ತೆ, ಖರ್ಚು ಕಡಿಮೆ ಬರುತ್ತೆ.
ಹ್ಞೂ
ಅದೇ ರಾಗಿ ನಾವು ಮಾಡಕ್ ಹೋದ್ರೆ, ಹೋಲ್ಕೊಳ್ಳೋದಾದ್ರೆ ರಾಗಿ ಕೆಜಿ ಮೂವತ್ತು ರೂಪಾಯಿ, ಇದು ನೂರು ರೂಪಾಯಿ.
ಹೌದು. ಹ್ಞೂ ನೂರು ರೂಪಾಯಿ.
ಅದಕ್ಕೆ ಡಬಲ್ ಖರ್ಚು.
ಹೌದು.
ಇದು ಡಬಲ್ ಅಂದ್ರೆ ಖರ್ಚು, ಇದೇ ಬೆಸ್ಟ್.
ಈಗ ರಾಗಿಗಿಂತ ಇದೇ ವಾಸಿ ಅಂತ ಹೇಳ್ಬ. ಹಾಂ ಒಂದು ಅಂದರೆ ಇದು ಒಂದು ಹಾಂ ಒಂದು ಎಕರೆಗೆ ಉಳ್ಳಿ ಹಾಕಿದ್ರೆ ಎಷ್ಟು ಬರ್ಬೋದು ಸರ್?
ಅಂದ್ರೆ ಈಗ ವ್ಯತ್ಯಾಸ ಒಂದ್ ಫಿಫ್ಟಿ ಪರ್ಸೆಂಟ್ ನಮ್ಗೆ ಖರ್ಚಿನ. ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಬೆಳಿಬೋದು ಸರ್. ಇದು ಬರುತ್ತೆ ಈಗ ನಂದು ನೋಡಿ, ಈಗ ಒಂದ ಬೆಳಿಬೋದು ಸರ್.
ಇಪ್ಪತ್ತು ಕ್ವಿಂಟಲ್ ಬೆಳಿಬೋದು ಸರ್.
ನೋಡಿ ಈಗ ಈಗ ನನ್ ಬಂದಿದೆಯಲ್ವಾ, ಇನ್ನೊಂದ್ ಸರಿ ಮಳೆ ಬಿದ್ರೆ ಅಟ್ಲೀಸ್ಟ್ ಹದಿನೈದು ಕ್ವಿಂಟಲ್ ಆರು ಉಳ್ಳಿ ಬರುತ್ತೆ ಸರ್, ಬರುತ್ತೆ.
ಹಾಂ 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 ಸರ್, ಇಪ್ಪತ್ತು ಕ್ವಿಂಟಲ್ ಅಂದರೆ ಒಳ್ಳೆ ರೇಟೇ ಆಗುತ್ತಲ್ಲ ಸರ್? ಹಾಂ ಹಾಂ ಹಾಂ
ಮಾಡಲ್ಲ ಸರ್ ನಮ್ ರೈತರು, ಯಾಕೆಂದ್ರೆ ಎಲ್ಲೋ ಜಾಗದಲ್ಲಿ ಉಳ್ಳಿ ಹರ್ಚ್ಬಿಟ್ಟು ಎಲ್ಲೋ ಹೊಂಟೋಗ್ಬಾರ್ದು. ನೋಡಿ ಈಗ ನಾನು ಭೂಮಿಲಿ ಹಾಕಿದ್ದೀನಿ, ನಾನೇನು ಹಾಕಿಲ್ಲ, ಈಗ ಬೆಳೆದಿದೆ.
ಹಾಂ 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 ಹಾಂ
ಇನ್ನೊಂದ್ ಅದ ಮಳೆ ಬಿದ್ರೆ ಒಂದು ಅಟ್ಲೀಸ್ಟ್ ಹದಿನೈದು ಕ್ವಿಂಟಲ್ ಒಂದ್ ಎಕರೆಗೆ ಗ್ಯಾರಂಟಿ ಹದಿನೈದು ಕ್ವಿಂಟಲ್ ಬೆಳಿಬೋದು.
ಸಿಕ್ಕುತ್ತೆ. ಹಾಂ ಸರ್, ಹದಿನೈದು ಅಂದರೆ ಇವತ್ತಿರೋ ನೂರು ರೂಪಾಯಿ ರೇಟಲ್ಲಿ.
ಹಾ ಆಗುತ್ತೆ ಸರ್. ನೋಡಿ ಇದು ಆ ಜಮ್ನೇರ್ಲೆ ಗಿಡ.
ಹ್ಞೂ ಜಮ್ನೇರಳೆ ಗಿಡ
ಜಮ್ನೇರ್ಲೆ ಅಂದ್ರೆ ಇದು ಒಂದ್ ಹಣ್ಣು ಸಿಟಿಲೆಲ್ಲ ಒಂದ್ ಕೆಜಿ ನೂರು ನೂರೈವತ್ತು ರೂಪಾಯಿ, ನೂರೈವತ್ತು.
ಕೆ ಜಿ ನೂರು ನೂರೈವತ್ತು ಸರ್. ಹ್ಞೂ
ಈಗ ನಾನೇ ಐದು ಗಿಡ ಬೆಳೆದಿದ್ದೀನಿ, ಈ ವರ್ಷ ಫಲ ಸ್ಟಾರ್ಟ್ ಆಗುತ್ತೆ.
ಹೌದೌದು.
ಆ, ಇದು ಬಿಟ್ರೆ ಈಗ ನನ್ನ ತೋಟದಲ್ಲೇ ಈಗ ಅಟ್ಲೀಸ್ಟ್ ಒಂದ್ ಮರ ಇಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಕೆಜಿ ಬಿಡ್ತದೆ.
ಹ್ಞೂ ಆಗುತ್ತೆ ಆಗುತ್ತೆ ಸರ್.
ಬ್ಯಾಡಿ ಈಗ ಸದ್ಯಕ್ಕೆ ಒಂದ್ ಐದ್ ಕೆಜಿ ಬಿಡ್ಲಿ, ನಾವ್ ಯೂಸ್ ಮಾಡೋಣ, ನಮ್ಮ ಅಕ್ಕಪಕ್ಕದವ್ರಿಗೆ ತಿನ್ಲಿ.
ಹೌದು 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 ಹೌದು.
ಇದ್ರ ಜೊತೆಗೆ ಬದು ಮೇಲೆ ನೋಡಿ ಶ್ರೀಗಂಧ, ಶ್ರೀಗಂಧದ ಜೊತೆಗೆ ನುಗ್ ನುಗ್ಗೆ, ತೆಂಗು, ಆ, ಇದೆಲ್ಲ ಶ್ರೀಗಂಧ ಐತೆ.
ಹಾಂ, ಈ ಬದು ಮೇಲೆಲ್ಲ ಶ್ರೀಗಂಧ ಹಾಕೊಂಡ್ಬಿಟ್ಟಿದ್ದೀರ. ಹಾಂ ಹ್ಞೂ ಸರ್, ಈ ಬದು ಮೇಲೆಲ್ಲ ಫುಲ್ ಶ್ರೀಗಂಧ. ಹ್ಞೂ ಹ್ಞೂ
ಈ ಸೆಂಟ್ರಲ್ಲಿ ರೇಷ್ಮೆ ಕಡ್ಡಿ.
ಸೆಂಟ್ರಲ್ ರೇಷ್ಮೆ ಕಡ್ಡಿ ಹಾಕೊಂಡಿದ್ದೀರಿ.
ಹಾ ಹೌದೌದೌದು, ಈ ರೇಷ್ಮೆ ಕಡ್ಡಿನೂ ಬರ್ತಾ ಇದೆ, ಶ್ರೀಗಂಧ ವಿ ಒನ್ ಸರ್, ಇದು ವಿ ಒನ್ ಇದು.
ಹ್ಞೂ ಇದು ವಿವನ್ನ ಸರ್, ಇದು ರೇಷ್ಮೆ ಕಡ್ಡಿ. ಹ್ಞೂ ಹ್ಞೂ
ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಇದು ಚಲೆ ಎಲೆ ಕಿರ್ದ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಅಂದ್ರೆ ಈ ಸರ್ಕಾರ ಬಿಡುಗಡೆ ಮಾಡಿರೋದ್ರಿಂದ ಈಗೆಲ್ಲ ಜಾಸ್ತಿ ಇದಕ್ಕೆ ಯೂಸ್ ಮಾಡ್ತಾ ಇವಿ.
ಹ್ಞೂ
ಇದ್ರ ಮಿಶ್ರ ಬೆಳೆಯಾಗಿ ನಾನು ಮಧ್ಯ ಎರಡು ಲೈನು
ಹ್ಞೂ ತಿರ್ಗಾ ಮತ್ತೆ ಮಧ್ಯದಲ್ಲಿ ಶ್ರೀಗಂಧ ಹಾಕೊಂಡು ಹೋಗಿದ್ದೀರಿ ಆ ಲೈನು.
ಹಾಕೊಂಡಿದ್ದೀನಿ, ಅದು ಪಕ್ಕದಲ್ಲಿ ಹಾಕಿದ್ದೀನಿ.
ಹಾಂ
ಈ ಲೈನಲ್ಲಿ ಸೀತಾಫಲ ಸಪೋಟ ಹಾಕಿದ್ದೀನಿ.
ಹ್ಞೂ ಹಾಂ
ಆ, ಇದ್ರ ಜೊತೆಗೆ ಸೀತಾ ಸೀತಾಫಲ ಇದೆ.
ಇಲ್ಲಿ ಫುಲ್ಲು ತಿರ್ಗಾ ಮತ್ತೆ ಒಂದು ಲೈನು ಶ್ರೀಗಂಧ ಹಾಕೊಂಡು ಹೋಗಿದ್ದೀರಿ,
ಆ ಇಲ್ಲೊಂದು ಶ್ರೀಗಂಧ ಹಾಕ್ಬಿಟ್ಟು ಜೊತೆಗೆ ಸೀತಾಫಲ ಗಿಡ ಸರ್.
ಸೀತಾಫಲ ಹಾಕೊಂಡಿದ್ದೀರಿ.
ಆ, ಹಣ್ಣು ಬಂದ್ ಹಣ್ಣು ಈಗ ಕಟಾವಾಯ್ತು, ಹೋದ್ ತಿಂಗಳು ಕಟಾವಾಯ್ತು, ಈ ತಿಂಗಳು ಸ್ಟಾರ್ಟ್ ಆಯ್ತದೆ ಸರ್.
ಹಾಂ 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 ಹಾಂ
ಈಗ ಇದೊಂದು ಹತ್ತು ಗಿಡ ಇದೆ.
ಹಾಂ ಹಾಂ
ನಾನು ಅದ್ದೂರಿಯಾಗಿ ಯಾವ್ದನ್ನು ಮಾಡಿ ಲಾಸ್ ಮಾಡ್ಕೊಂಡಿಲ್ಲ ಸರ್ ನಾನು, ಹೆಚ್ಚುವರಿ ಹಾಕಿ ಯಾವ್ದನ್ನು ಲಾಸ್ ಮಾಡ್ಕೊಂಡಿಲ್ಲ.
ಹಾಂ ಇಲ್ಲ, ಎಲ್ಲ ಹಾಕಿದ್ದೀರಿ ಬಿಡಿ ಸರ್. ನೀವು ಈ ಬದು ಮೇಲೆ ಹಾಕಿರುವಂಥ ಮರಗಳೇ ಸಾಕು ನಿಮಗೆ ಮುಂದೆ ಒಂದಿನ.
ಹಾ ಹಾ ಆ ಮತ್ ಜೊತೆಗೆ ತೆಂಗು ಇದೆ ನೋಡಿ. ಈಗ ನೋಡಿ, ಈಗ ನನ್ನ ತೆಂಗು ನಾನು ಯಾವ್ದೇ ಗೊಬ್ಬರ ಕೊಟ್ಟಿಲ್ಲ.
ಹಾಂ ಹಾಂ
ಈಗ ಹೇಳ್ತಾರೆ ಜನ ಹೇಳ್ತಾರೆ ನೂರಿಂದ ನೂರೈವತ್ತು ಕಾಯಿ ಬಿಡೋದ್ ಕಷ್ಟ ಅಂತಾರೆ.
ಹಾಂ
ನೋಡಿ ಸರ್, ಈಗ ಈಗಾಗ್ಲೇ ಒಂದ್ ಟ್ರಿಪ್ ಕೆಡಕ್ಸಿದೀನಿ, ಹಣ್ಣು ಬೀಳ್ತಾ ಇದೆ.
ಹಾಂ ಹಾಂ ಹಾಂ
ಅಟ್ಲೀಸ್ಟ್ ಈಗ ಅಲ್ಲಿ ಬಿದ್ದಿರೋದು ಒಂದ್ ನೂರ್ ಕಾಯಿ ಇಲ್ವಾ ಸರ್? ಅದಾಗ ನೂರಿದೆ.
ಹಾಂ ಇದೆ ಇದೆ ಇದೆ. ಹೌದೌದು.
ಈಗಾಗಲೇ ಎರಡು ಟ್ರಿಪ್ ಕೆಡಗಿದೀವಿ.
ಹಾಂ ಹಾಂ
ಒಂದ್ ಮರ ಇನ್ನೂರೈವತ್ತರಿಂದ ಕಡಿಮೆ ಅಂದ್ರೆ ಇನ್ನೂರೈವತ್ತು ಐನೂರು ಕಾಯಿ ಗ್ಯಾರಂಟಿ ಬೀಳ್ತದೆ ಅಂತ ನನ್ ಭರವಸೆ ಇದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ನಮ್ ತೋಟದಲ್ಲಿ ಬೀಳ್ತಾ ಇದೆ ನೋಡಿ. ಇದು ಮರಗಡ್ಡಿ ಸಿಸ್ಟಮ್ ರೇಷ್ಮೆ ಕಡ್ಡಿ ಅಂದ್ರೆ ಅಂದ್ರೆ ಈಗೆಲ್ಲ ಈಗ ಸರ್ಕಾರ ಅಂದ್ರು ಟೆನ್ ಬೈ ಟೆನ್ ಮಾಡ್ಬಿಟ್ಟು ಮರಗಡ್ಡಿ ಮಾಡಿ ಅಂದ್ರು.
ಮರಗಡ್ಡಿ ಸಿಸ್ಟಮ ಸರ್ ಇದು.
ಇದು ಹತ್ತು ಗ್ಯಾಪ್ ಕೊಟ್ಟಿದ್ರೆ ಅಂದ್ರೆ ಸ್ವಲ್ಪ ಇಳುವರಿ ಡೌನ್ ಆಯ್ತು, ಜಾಸ್ತಿ ವೇಸ್ಟ್ ಆಯ್ತಲ್ಲ ಜಾಗ ಅನ್ಬಿಟ್ಟು ಡ್ರೈ ನೋಡ್ಸ್ಬಿಟ್ಟು
ಟೆನ್ ಬೈ ಟೆನ್ ಅಂದ್ರೆ ಇಲ್ಲಿ ಮಧ್ಯೆ ಟೆನ್ ಗ್ಯಾಪ್ ಕೊಟ್ಟಿದ್ದೀರಾ ಸರ್? ಹಾಂ ಹ್ಞೂ ಈಗ ಮಧ್ಯೆ ಹತ್ತಡಿ ಒಂದೊಂದು ಸಾಲು ಮಾಡ್ಕೊಂಡಿದ್ದೀರಿ ಮೊದಲು.
ಮೊದ್ಲು ಮಾಡಿದೆ. ಹಾ ಈಗ ಎಂಟಡಿ ಮಾಡಿದೀನಿ ಸರ್.
ಈಗ ಸರ್ ಎಂಟಡಿ ಮಾಡಿದ್ದೀರಿ.
ಈಗ ಇನ್ನೊಂದ್ ಲೈನ್ ಹಾಕೊಂಡಿದ್ದೀನಿ ಸೊಪ್ಪು ಇಳುವರಿ.
ಇದು ಮರಗಡ್ಡಿ ಸಿಸ್ಟಮ್.
ಹಾ ಮರಗಡ್ಡಿ ಸಿಸ್ಟಮು.
ಇಲ್ಲಿ ನೀವು ನೀರು ಏನು ಡ್ರಿಪ್ಪಲ್ಲಿ ಡ್ರಿಪ್ ಲೈನ್ ಹಾಕ್ಬಿಟ್ಟಿದ್ದೀರಿ.
ನೀರು ಟ್ರಿಪ್ ಮಾಡಿದ್ದೀನಿ ಸರ್. ಇಲ್ಲಿ ನೋಡಿ, ಟ್ರಿಪ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಟ್ರಿಪ್ ಹಾಕಿದ್ದೀನಿ.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ ಸರ್. ಹಾಂ,
ನಾನೇನು ಅವಶ್ಯಕತೆ ಯಾವಾಗ್ಲೂ ಏನ್ ಕಟ್ಟಬೇಕಾಗಿಲ್ಲ.
ಅಂದರೆ ಈಗ ಡ್ರಿಪ್ ಹಾಕಿ ಇದ್ರೊಳಗಡೆ ಈ ಗುಂಡಿ ಒಳಗಡೆ ಈ ಈ ಡ್ರೈನ್ ಒಳಗಡೆ ಕಸ ಕಡ್ಡಿ, ಈ ರೇಷ್ಮೆ ಕ ಕಸ ಎಲ್ಲ ತಂದು ಹಾಕ್ತೀರಿ.
ಕಸ ಕಡ್ಡಿ ಎಲ್ಲ ಒಳಗಡೆ ಇದೆ, ವೇಸ್ಟು. ಓ ಏ ನೋಡಿ, ಈ ಹುಲ್ಲು ಸೊಪ್ಪು ಏನಿದೆ ಅದ್ರೊಳಗೆ ಕಿತ್ತೊಳಕ್ ಹಾಕ್ಬಿಟ್ರೆ ಅದು ಅದಕ್ಕೆ ಗೊಬ್ಬರ ಆಗೋಯ್ತದು.
ಹ್ಮ್ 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 ಈ ಡ್ರೈ ಈ ಡ್ರೈನ್ಗೆ ಮಧ್ಯದಲ್ಲಿ ಡ್ರಿಪ್ ಲೈನ್ ಹಾಕ್ಬಿಟ್ಟಿದ್ದೀರಿ.
ಭೂಮಿಲಿ
ಎರಡು ಎಂದ್ ಎರಡು ಹಾಕಿದ್ರೆ ಒಂದ್ ಹಾಕಿದ್ರೆ ಒಂದು ಒಂದ್ ಲೈನ್ ಹಾಕೊಂಡಿದ್ದೀರಿ.
ಹಾಕ್ಬಿಟ್ಟಿದ್ದೀನಿ. ಒಂದು ಒಂದ್ ಸರ್, ಒಂದ್ ಲೈನ್ ಒಂದು ಅಷ್ಟೇ ಸಾಕು ಸರ್, ಅಷ್ಟು ನೀರ್ ಸಾಕಾಗುತ್ತೆ.
ಆ ಕಡೆ ಈ ಕಡೆ ಎರಡ್ ಲೈ ಎರಡು ಸಾಲು ರೇಷ್ಮೆ ಕಡ್ಡಿ ಹಾಕೊಂಡಿದ್ದೀರಿ.
ರೇಷ್ಮೆ ಕಡ್ಡಿ ಇದೆ. ಹ್ಮ್ ಜೊತೆಗೆ ಈ ನೋಡಿ ಮರಗಡ್ಡಿ ಸಿಸ್ಟಮ್ ಮಾಡ್ಕೊಂಡ್ರೆ ಒಂದ್ ತಿಂಗಳಿಗೆ ಒಂದ್ಸರಿ ಕೊಟ್ರೆ ಸಾಕು ಸರ್ ನೀರು.
ಹ್ಮ್ ಹ್ಮ್ ಹಾ ಹಾ ಹಾ
ಗಿಡ ಇದು ನಾಟು ಬೇರು ಒಂದ್ ಮೂರರಿಂದ ನಾಲ್ಕು ಅಡಿ ಐದು ಅಡಿ ಒಟ್ಟು.
ಒಂದ್ಸರಿ ಇದು ಕಟಾವಾದ್ರೆ ತಿರುಗಿ ಬರ್ಬೇಕಾದ್ರೆ ಒಂದ್ ತಿಂಗಳು ಬೇಕಾ ಸರ್?
ಇಲ್ಲ ಸರ್, ಇಪ್ಪತ್ತು ದಿವ್ಸಕ್ಕೆ ಬಂದ್ಬಿಡ್ತದೆ.
ಇಪ್ಪತ್ತು ದಿವಸಕ್ಕೆ ಬರುತ್ತೆ.
ಆ ಒಂದ್ ಇಪ್ಪತ್ತೈದು ಮೂವತ್ತು ದಿವ್ಸಕ್ಕೆ ಮತ್ತೆ ಸೊಪ್ಪು ಕಟ್ ಮಾಡ್ಬೋದು ನಾವು.
ಹಾ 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 ಹಾ
ಬೇಗ ಬರುತ್ತೆ, ಮರಗಡ್ಡಿಲಿ ಬೇಗ ಬರುತ್ತೆ.
ಹ್ಮ್ ಹ್ಮ್
ಈ ನಾವ್ ಇದೇ ತರ ಈ ಸಣ್ಣ ಕಡ್ಡಿ ಮಾಡ್ಬಿಟ್ಟು ಕೆಲವರು ಹಳೆ ಸಿಸ್ಟಮ್ ಮಾಡ್ತಿದ್ವಿ, ಮೂರಡಿ ಕೆಳಗಡೆ ಕುಯ್ದ್ಬಿಟ್ಟು ಅದರಿಂದ ಬಂದ್ ಬಂದದೆಲ್ಲ ಕುಯ್ಕೊಬಿಡ್ತಿದ್ವಿ, ಅದು ಲಾಸ್ ಆಯ್ತಿತ್ತು ನಮ್ಗೆ.
ಹ್ಮ್ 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 ಹ್ಮ್
ಈ ಸಿಸ್ಟಮ್ ಈ ಸಿಸ್ಟಮ್ ಮಾಡಿರೋದ್ರಿಂದ ನೋಡಿ, ಈಗ ಒಂದ್ ರೆಕ್ಕೆಲಿ ಮೊದ್ಲು ಒಂದ್ ಮೂರರಿಂದ ನಾಲ್ಕು ಕಡ್ಡಿ ಒಂದ್ ರಂಬೆ ಬರ್ತಿತ್ತು.
ಹ್ಮ್ ಹ್ಮ್
ಈಗ ನೋಡಿ, ಇದೊಂದು ಇದೊಂದು ಗಿಡದಲ್ಲಿ ಒಂದ್ ಐವತ್ತರಿಂದ ಅರವತ್ತು ರಂಬೆ ಇದೆ.
ಹಾ ಹಾ
ಒಂದ್ ಇಪ್ಪತ್ತೈದು ರಂಬೆನಾರು ಹೈಟಿಗೆ ಬರುತ್ತೆ, ಇಪ್ಪತ್ತೈದು ಮಿನಿಮಮ್ ಆಗಿದ್ರು.
ಬರುತ್ತೆ ಬರುತ್ತೆ. ಹ್ಮ್ ಹ್ಮ್
ಇಷ್ಟೆಲ್ಲ ಕುಯ್ಕೊಂಡ್ರು ಒಂದಷ್ಟು ಒಂದ್ ಅಷ್ಟು ಸೊಪ್ಪಾಗುತ್ತೆ ಒಂದ್ ಗಿಡದಲ್ಲಿ.
ಹಾ ಹಾ ಹಾ
ಇಷ್ಟೆಲ್ಲ ಇಳುವರಿ.
ಓ ಬೆಸ್ಟ್.
ಈ ರೀತಿ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಈ ರೀತಿ ಮಾಡ್ಕೊಬೇಕು.
ಹಾಂ ಹಾಂ
ಜೊತೆಗೆ ಇದೊಂದೇ ಮಾಡೋದ್ ಬೇಡ, ಏನಾದ್ರೂ ಮಿಶ್ರ ಬೆಳೆ,
ಹ್ಮ್ ಹಾಂ ಹಾಂ ಮಿಶ್ರ ಬೆಳೆ. ಈಗ ರೇಷ್ಮೆನೆ ಕಾಯಬಾರ್ದು.
ರೇಷ್ಮೆನೆ ಕಾಯ್ಬಾರ್ದು. ಯಾವ್ದಾದ್ರು ಸಿಕ್ಲಿ, ನಮ್ಗೆ ಅನುಕೂಲಗೂ ಯಾವ್ದು ಬತ್ತೋ, ಇಲ್ಲ ಶ್ರೀಗಂಧ ಮಾಡ್ಬೋದು, ಚಕ್ಕೆ ಮಾಡ್ಬೋದು, ಇಲ್ಲ ತೆಂಗು ಮಾಡ್ಬೋದು, ಯಾವ್ದಾದ್ರು ಒಂದ್ ಮಿಶ್ರ ಬೆಳೆ.
ಹ್ಮ್ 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 ಈ ಮಧ್ಯ ಸಾಲಲ್ಲಿ ಗಿಡಗಳನ್ನ
ನಾನು ಈಗ ಅಲಸಂದೆ ಹಾಕಿದೆ ಸರ್. ಇದು ಅಲಸಂದೆ ಕಟಾವ್ ಮಾಡ್ಕೊಂಡು ಬಿಟ್ಬಿಟ್ಟೆ.
ಅಲಸಂದೆ ಹಾಕಿದ್ರಾ? ಹಾ ಹಾ ಈ ಎಂಟಡಿ ಜಾಗ ಉಳಿತದಲ್ಲ, ಅಲ್ಲಿ ಅಲಸಂದೆ ಅವು ಇವು ಹಾಕೋತೀರಿ.
ಮತ್ತೆ ಈಗೇನು ಅಲಸಂದೆ ಹಾಕಿದೆ. ಆ ಅಲಸಂದೆ ಏನಾದ್ರೂ ಈಗ ಗೊಬ್ಬರದ ಸೊಪ್ಪು ಆ ಅಂದ್ರೆ ವೇಸ್ಟ್ ಅಂತೂ ಮಾಡಲ್ಲ.
ಹಾ ಗೊಬ್ಬರ ಸೊಪ್ಪು ಯಾವ್ದಾರ ಹಾಕೋತೀರಿ. ಹ್ಮ್
ಈಗ ಮಾತ್ರ ಅಲಸಂದೆ ಕಟಾವಾಯ್ತು, ಏನು ಹಾಕಿಲ್ಲ, ಮಳೆ ಬೀಳಿಲ್ಲ, ಸ್ವಲ್ಪ ಡ್ರೈ ಆಯ್ತು.
ಹ್ಮ್ ಹ್ಮ್ ಹಾ ಹಾ ಒಟ್ನಲ್ಲಿ ಈ ಡ್ರೈನಲ್ಲಿ ಎರಡು ಕೆಲದಲ್ಲೂ ಹಾಕೋತೀರಿ, ಎರಡು ಸಾಲು.
ಎರಡ್ ಲೈನ್ ಇದೆ ಸರ್ ಇದು.
ಹ್ಮ್ ಹ್ಮ್ ಎರಡು ಸಾಲು ಹಿಪ್ಪನೇರಳೆ ಹಾಕೊಂಡಿದ್ದೀರಿ.
ಎರಡ್ ಲೈನ್ ಇದ್ರೂನು ನಮ್ಗೆ ಸೊಪ್ಪು ಬಂದ್ರೆ ಫುಲ್ ಕವರ್ ಆಗುತ್ತೆ ಸರ್.
ಹಾ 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 ನೋಡಿ, ತುಂಬಾ ಚೆನ್ನಾಗಿ ನೀವು ಜೋಡಣೆ ಮಾಡಿದಿರಿ.
ಈ ಕಡೆ ಆ ಕಡೆ ಎಲ್ಲ ಸೊಪ್ಪು ಬಂದ್ರೆ.
ಮರಗಳು ಮಾತ್ರ ತುಂಬಾ ಚೆನ್ನಾಗಿ ಜೋಡಣೆ ಮಾಡಿದಿರಿ ಸರ್ ನೀವು.
ಹ್ಮ್ ಜೊತೆಗೆ ಈ ಭಾಗದಲ್ಲಿ ಇಷ್ಟೆಲ್ಲಾ ನೀರು ಅಷ್ಟು ಜಾಸ್ತಿ ಮಳೆ ಬಿದ್ದು ಹೆಚ್ಚುವರಿ ಆದ್ರೆ ಇಲ್ಲಿ ಪಕ್ಕದಲ್ಲೇ ಕೃಷಿ ಹೊಂಡ ಮಾಡಿದ್ದೀನಿ, ಪಕ್ಕದಲ್ಲಿದೆ ಕೃಷಿ ಹೊಂಡದ ಸುತ್ತ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಅಂದ್ರೆ ಅದು ಆ ತುಂಬಾ ಅನುಕೂಲಕರ ಕೃಷಿ ಹೊಂಡ ಅಂತ ನಾನಾದ್ರೂ ಅನ್ಕೋತೀನಿ.
ಹಾ ಹಾ
ಸುತ್ತ ಇರೋ ಮರನೇ ಸುಮಾರಿಗೆ ಒಂದ್ ಐವತ್ ಅರವತ್ ಮರ ಇದೆ ಅಲ್ಲಿ.
ಹಾ ಅಲ್ಲಿ ಸುತ್ತ.
ಹಾ ಆ ಮರ ಮಾರ್ಕೊಂಡ್ರೆ ಇನ್ನೊಂದ್ ಕೇವಲ ಇನ್ನೊಂದ್ ಎರಡ್ ಮೂರು ವರ್ಷ
ಹ್ಮ್ ಈ ಕೃಷಿ ಹೊಂಡ ನೀವೇ ಮಾಡಿದ್ರ ಅಥವಾ ಮೊದ್ಲೇ ಇತ್ತ ಸರ್ ಅದು?
ಸರ್. ಇಲ್ಲ, ನಾನೇ ಮಾಡಿದ್ದು ಸರ್ ನಾನು.
ಹಾ ಹಾ
ಯಾಕೆಂದ್ರೆ ಈಗ ನನ್ಗೆ ಸ್ವಲ್ಪ ಅನುಭವ ಬಂತು, ನಮ್ ಭೂಮಿ ನೀರು ನಮ್ ತೋಟದಲ್ಲೇ ಇರ್ಲಿ, ಬೇರೆ ಕಡೆ ಕೊಡೋದ್ ಬೇಡ.
ಹಾ ಹಾ ಹ್ಮ್ ಹ್ಮ್ ಇಲ್ಲೆಲ್ಲ ಏನ್ ಜೋಳ ಹಾಕಿದಿರಾ ಸರ್?
ಇದು ಮೇವಿನ ಜೋಳ ಸರ್. ಇದು ಎಮ್ಮೆ ಇದೆ ನಾಲ್ಕು, ನಾಟಿ ಎಮ್ಮೆ ಇದೆ, ಮೇಕೆಗಳಿವೆ ಆರು.
ಹಾ ಹಾ ಹ್ಮ್ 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 ಹ್ಮ್
ಅದಕ್ಕೆ ಮೇವು ಬೇಕಲ್ಲ, ಅದಕ್ಕೆ ಇದು ಒಂದೇ ಹತ್ತಿ ಹಾಕಿಲ್ಲ ನೋಡಿ, ಉಳ್ಳಿ ಹಾಕಿದ್ದೀನಿ, ಅಪ್ಸಣ್ ಹಾಕಿದ್ದೀನಿ ಜೊತೆಗೆ, ಎರಡು ಮಿಕ್ಸ್.
ಹಾಂ ಹಾಂ ಉಳ್ಳಿ ಅಪ್ಸಣ್ ಬೆಲ್ಲ ಹಾಕಿದ್ರಿ.
ಅಂದ್ರೆ ಅವಕ್ಕೂ ಕೂಡ ಬೇಕಲ್ವಾ ರುಚಿ.
ಹಾಂ ರುಚಿ ಬೇಕು. ಹಾಂ
ಆ ತರದಲ್ಲಿ ಈಗ ಅಪ್ಸಣ್ಬು, ಉಳ್ಳಿ, ಆ, ಚಕ್ಕೆ ಮೂರು ಎ- ಜೋಳ ನಾಲ್ಕು ಬೆಳೆ ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಹ್ಮ್ ಹಾ ಹಾ
ಇದು ಕಟಾವ್ ಮಾಡ್ಕೊಂಡು ಅದು ಬೇಕು ಅಂದಾಗ ಕಟಾವ್ ಮಾಡ್ತೀನಿ. ಅದ್ರ ಮೇಲ್ಗಡೆದು ಸೀಮೆ ಹುಲ್ಲು.
ಹ್ಮ್ ಈ ತೆಂಗಿನ ಮರಗಳೆಲ್ಲ ಎಷ್ಟಿದೆ ಸರ್ ಒಟ್ಟು?
ಟೋಟಲಿ ಅರವತ್ತು ಮರ ಇದೆ ಸರ್ ನನಗೆ.
ಹಾ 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 ಹಾ.
ಅರವತ್ತು ಮರ ಇದೆ. ಇದುವರೆಗೆ ನೋಡಿ ಯಾವ ಮರದಲ್ಲೂ ನುಸಿ ಇಲ್ಲ ನನಗೆ.
ಹ್ಮ್ ಸುತ್ತ ಬಾರ್ಡ್ರಲ್ಲೆಲ್ಲ ಹಾಕಿ ಫಾರೆಸ್ಟ್ ಗಿಡಗಳು ಹಾಕಿದ್ರಿ.
ಆ ಪಾರಿಷ್ಠ ಗಿಡ, ಆ ಪಾರಿಷ್ಠ ಗಿಡ ಇದೆ. ಅಲ್ಲಿ ನುಗ್ಗೆ ಇದು ಹಲಸಿದೆ.
ಹಾ ಹಾ ಹಾ
ಅದು ತಿ- ನೋಡಿ ಅಲ್ಲಿ ಒಂದು ಹುಣಸೆ ಮರ ಇದೆ ನೋಡಿ, ಫಸ್ಟ್ ಕ್ಲಾಸ್ ಕಾಯಿ ಬಿಟ್ಟದೆ.
ಹಾ ಹಾ ಹೌದೌದು.
ಒಂದ್ ವರ್ಷಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅದರಲ್ಲೇ ಬರುತ್ತೆ ಅದೇ ಸರ್.
ಹಾ ಹಾ ಹಾ
ಅಲ್ಲಿ ಆಲದ ಮರ ಇದೆ, ಹೆಬ್ಬೇವಿದೆ.
ಹ್ಮ್.
ಅಂದ್ರೆ ಈ ಬಾರ್ಡ್ರಲ್ಲಿ ಏನು ಏನ್ ಮರ ಇದೆ ಅದೆಲ್ಲ ನಮ್ದೇ.
ಹಾ ಹಾ ಹಾ
ಆ ಹೊರಗಡೆ ಜಾಸ್ತಿ ಹೈಟಿಗೆ ಬೆಳೆಯೋದೆಲ್ಲ ಬಾರ್ಡ್ರಿಗೆ ಹಾಕಿದ್ದೀನಿ.
ಹಾ ಹಾ
ಸಿಂಪಲ್ ಆಗಿ ಬೆಲೆ ಬಾಳುವಂಥದ್ದು ಸೆಂಟ್ರಲ್ ಐತೆ, ಆ ರೀತಿ ಮಾಡ್ಕೊಂಡಿದ್ದೀನಿ.
ಸೆಂಟ್ರಲ್ ಹಾಕೊಂಡಿದ್ದೀರಿ. ಆ, ಮಧ್ಯಮ ಮ- ಮರಗಳೆಲ್ಲಾನು ಮಧ್ಯಮ ಹೈಟ್ ಬರುವಂಥದ್ದೆಲ್ಲ ಒಳಗಡೆ ಹಾಕೊಂಡಿದ್ದೀರಿ.
ಈ ಹೊರಗಡೆ ಹಾಕೊಂಡಿದ್ದೀನಿ. ಆ ಬಾರ್ಡ್ರಲ್ಲಿ ಇದೆ, ಬಾರ್ಡ್ರಲ್ಲಿ ಇದೆ.
ಜಾಸ್ತಿ ಹೈಟ್ ಬರುವಂಥದ್ದೆಲ್ಲ ಬಾರ್ಡ್ರಿಗೆ ಹಾಕೊಂಡಿದ್ದೀರಿ. ಹಾ ಹಾ ಒಟ್ನಾಗ ಇಲ್ಲೂ ಬ- ಇದು ಹಾಕೊಂಡಿದ್ದೀರಿ, ಉರುಳಿ ಹಾಕೊಂಡಿದ್ದೀರಿ.
ಈ ಕೃಷಿ ಹೊಂಡದ ಪಕ್ಕದಲ್ಲಿ ಉಳ್ಳಿ ಸರ್ ಇದು. ಹಾ ಇದು ಅದ್ಭುತವಾಗಿ ಬರ್ತಾ ಇದೆ ಸರ್.
ಚೆನ್ನಾಗಿ ಬಂದಿದೆ ಸರ್ ಉರುಳಿ.
ಇನ್ನೊಂದ್ ಸಾರಿ ಮಳೆ ಹುಯ್ದ್ರೆ ಸಾಕು ಸರ್, ಇದು ಫಸ್ಟ್ ಕ್ಲಾಸ್ ಬೆಳೆ ಇದೆ ನೋಡಿ.
ಹಾ ಹಾ ಹಾ
ಈಗ ಈಗ ಕೆಲವ್ರು ಹೇಳ್ತಾರೆ ಹುಳ್ಳಿ ಅಂದ್ರೆ ಹೆಂಗೋ ಬೆಳಿಬೋದು ಏನೋ ಆಯ್ತದೆ ಅಂತ.
ಹ್ಮ್ ಈಗ ಉರುಳಿ ನಿಮ್ಗೆ ಇದು ಆಯ್ತು, ಉರುಳಿ ಕಾಳು ಆಯ್ತು, ಮಾರಾಟನೂ ಬೇಕಾದ್ರೆ ಮಾಡ್ಬೋದು, ಮನೆಗ್ ಬೇಕಾದ್ರೆ ಇಟ್ಕೋಬಹುದು.
ಕಾಳು ಆಯ್ತು. ಹಾ
ಜೊತೆಗೆ ಇದನ್ನ ಇದಕ್ ಬಳಸ್ಬೋದಲ್ಲ ಸರ್, ಮೇವಾಗಿ ಬಳಸ್ಬೋದು ಇದಕ್ಕೆ.
ಸರ್ ಈಗ ಏನ ಆ, ಈ ಮೇವು ಸರ್ ಈಗ ಬರುತ್ತೆ, ಮೇವು ಆಗುತ್ತೆ ಸರ್.
ಯಾವ್ದಕ್ಕೆ ಕುರಿ ಆಡುಗಳಿಗೆ ಮೇವಾಗೂ ಬಳಸ್ಬೋದು, ಮೇವಿಗೂ ಉಳಿಸ್ಕೋಬೋದು.
ಹಾ ಆ ಮೇವಿಗೆ ಉಳಿಸ್ಕೊಂತೀನಿ. ಇನ್ನು ಇನ್ನು ಜಾಸ್ತಿ ಮರದಲ್ಲಿ ಮೇಯಿಸ್ಬೇಕು ಅಂದ್ರೆ ಕಾಳು ಬೇಡ ಅಂತಂದ್ರೆ
ಬೇಡ ಅಂದ್ರೆ ಉಳಿಸ್ಬಿಟ್ರೆ ಒಳ್ಳೆ ಹಸಿರು ಗೊಬ್ಬರ ಆಗುತ್ತೆ, ಫಸ್ಟ್ ಕ್ಲಾಸ್ ಗೊಬ್ಬರ.
ಆಯ್ತು ನನ್ ಭೂಮಿ ಎರಡು ವರ್ಷ ಯಾವ ಗೊಬ್ಬರನೂ ಹಾಕ್ಬೇಕಾಗಿಲ್ಲ ಭೂಮಿಗೆ, ಒಳ್ಳೆ ಮಂಚ್ ಮಾಡ್ದಂಗ ಆಗುತ್ತೆ ಸರ್.
ಹಾ ಹಾ ಮಲ್ಚ್ ಮಾಡ್ದಂಗೆ ಆಗುತ್ತೆ, ಮಣ್ ಮಣ್ಣಿಗೆ ಹಸಿರು ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ.
ಹೌದು ಬೇಕು ಅಂದ್ರೆ ಈಗಾಗ್ಲೇ ನಾನು ಚೆಕ್ ಮಾಡ್ಸಿದ್ದೀನಿ ಸರ್. ನನ್ನ ಭೂಮಿಲಿ ಪೋಷಕಾಂಶ ಎಷ್ಟು ಬೇಕೋ ಅಷ್ಟು ಕಲೆಕ್ಟ್ ಆಗಿದೆ.
ಹಾ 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 ಹಾ
ನಾನು ಈಗಾಗಲೇ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ವಿ ಸಿ ಫಾರ್ಮ್ ಅಲ್ಲಿ ಮಾಡ್ಸಿದ್ದೀನಿ.
ಹ್ಮ್ ಹ್ಮ್ ಸರ್ ಇದೇನಾ ಕೃಷಿ ಹೊಂಡ ತಾವು ಹೇಳಿದ್ದು?
ಎರಡು ವರ್ಷ ಆಗಿದೆ, ಈ ವರ್ಷ ಮಾಡಿಸ್ಬಿಟ್ಟು ಕೃಷಿ ಹೊಂಡ ಸರ್ ಇದು.
ಹಾ ಹಾ ಹಾ
ಈಗ ನನ್ನ ಭೂಮಿ ಮತ್ತೆ ಹೊರಗಡೆ ಒಂದು ಹದಿನೈದು ಇಪ್ಪತ್ತು ಎಕರೆಲಿ ಬರ್ತಕ್ಕಂಥ ನೀರ್ನ ಎಲ್ಲಾ ಭೂಮಿಲೂ ಬಿದ್ದು ಆಚೆಗೆ ಹೋಯ್ತಿತ್ತು ಸರ್.
ಹ್ಮ್ ಹ್ಮ್
ನನ್ನ ಭೂಮಿ ಬಿಟ್ಟು ಆಚೆಗೆ ಹೋಯ್ತಿತ್ತು.
ಹ್ಮ್ ಹ್ಮ್
ನಾನು ಆವತ್ತಿನ ಕಾಲದಲ್ಲಿ ನಾನು ಇದನ್ನೇ ಒಂದು ಸ್ಟೋರ್ ಮಾಡ್ಕೊಂಡು ನಾನು ಯಾಕೆ ನೀರು ಉಳಿಸ್ಕೋಬಾರ್ದು ಅಂತ ಅನ್ನೋ ಉದ್ದೇಶದಲ್ಲಿ ಈ ಕೃಷಿ ಹೊಂಡ ಮಾಡಿದೆ.
ಹ್ಮ್ ಹಾ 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 ಹಾ
ಕೃಷಿ ಹೊಂಡ ಮಾಡ್ಬಿಟ್ಟು ಪಕ್ಕದಲ್ಲೆಲ್ಲ ಈ ಬೆಲೆ ಬಾಳುವಂತ ಗಿಡ ಮರಗಳನ್ನ ನಾಟಿ ಮಾಡಿದೆ.
ಮರಗಳನ್ನ ಹಾಕೊಂಡಿದ್ದೀರಿ.
ಹಾ ಅದು ಸೈಡಲ್ಲಿ ಅಂದ್ರೆ ಅದು ವೇಸ್ಟ್ ಅಲ್ವಾ ಜಾಗ ಅನ್ಬಿಟ್ಟು.
ವೇಸ್ಟ್ ವೇಸ್ಟ್.
ಈಗ ನೋಡಿ, ಈಗ ಈಗಾಗ್ಲೇ ಈಗ ಒಂದು
ಈಗ ಈ ಎಷ್ಟಡಿ ಆಳ ಇದೆ ಸರ್ ಇದು?
ಸರ್ ಇಪ್ಪತ್ತಡಿ ನಾಟಿದೆ, ಇಪ್ಪತ್ತಡಿ ನಾಟಿದೆ.
ಇಪ್ಪತ್ತಡಿ ನಾಟಿದೆ,
ಈಗ ಅದ್ರಡಿಲಿ ಈಗ ಐದಡಿ ನೀರಿದೆ ನೋಡಿ.
ಐದು ಅಡಿ ನೀರಿದೆಯಾ?
ಇದು ಹೆಬ್ಬೇವು ಸರ್, ಇದು ಹೆಬ್ಬೇವು ಇದು.
ಹಾ ಹಾ ಹೆಬ್ಬೇವು. ಹಾ
ಹಾ ಇವತ್ತು ಇದು ಕೊಟ್ರು ಒಂದ್ ಟನ್ ಆಗುತ್ತೆ.
ಹಾ ಹಾ
ಒಂದ್ ಟನ್ ಬೇಡ ಅಂದ್ರು ಐನೂರು ಕೆಜಿ ಆಗುತ್ತೆ.
ಹಾ
ಇವತ್ತು ಎಂಟು ಸಾವಿರ ರೂಪಾಯಿ ಒಂದ್ ಟನ್ನು, ನಾಲ್ಕು ಸಾವಿರ ರೂಪಾಯಿ ಇದೊಂದೇ ಮರ.
ಹಾ ಹ್ಮ್ ಈಗ ಕಟ್ಸಿದ್ರೆ ಹ್ಮ್ ಏಳೆಂಟು ಸಾವಿರ ರೂಪಾಯಿ ಅಲ್ಲಿ ಬರುತ್ತೆ.
ಈಗ ಕಡ್ಸಿದ್ರೆ ಇದೊಂದು ಸ್ವಲ್ಪ ದಿವಸ ಬೆಳೆದ್ರೆ ಅದು ಒಂದ್ ಏಳು ಎಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಹತ್ತತ್ರ ಬೆಲೆ ಬಾಳುತ್ತೆ.
ಎಷ್ಟು ವರ್ಷ ಆಯ್ತು ಸರ್ ಅದು ಹಾಕಿ?
ಇದು ಒಂದ್ ನಾಲ್ಕು ವರ್ಷ ಆಗುತ್ತೆ ಸರ್. ಇದು ಬಂದ್ಬಿಡು ಇದು ನೀರದೆ ಸರ್, ಇಲ್ಲಿ ಪಕ್ಕದಲ್ಲಿ ನೀರಿದೆ, ಅದಕ್ಕೇನ್ ಕೊರತೆ ಇಲ್ವಲ್ಲ.
ನಾಲ್ಕು ವರ್ಷಕ್ಕೆ ಎಷ್ಟು ಬಂದ್ಬಿಡ್ತದೆ? ಓ ಅಲ್ಲಿ ನೀರು. ಹಾ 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 ಹಾ.
ಯಾವಾಗಂದ್ರೆ ಅದು ಅನುಕೂಲ ಆಗ್ತಾ ಇದೆ.
ಹ್ಮ್ ಹ್ಮ್.
ಜೊತೆಗೆ ನೋಡಿ ಸಿಲ್ವರ್ ಮರು
ಸಿಲ್ವರ್ ಮರ, ಸಿಲ್ವರ್ ಮರ ಈಗ ಜಾ ಬರೀ ಸೌದೆಗೆ ಲೆಕ್ಕ ಅಂತಾರಲ್ಲ ಸರ್.
ಸರ್, ಸುಳ್ಳು ಸರ್. ಇವಾಗ ಅದು ಈಗ ಅಂದ್ರೆ ಅಂದ್ರೆ ಈಗ ಅವಾಗ ಹೇಳ್ತಿದ್ರು ಯಾವ್ದೇ ಪ್ರಯೋಜನ ಇಲ್ಲ ಅಂತ.
ಹಾ ಹಾ.
ಈಗ ಇದು ಒಂದ್ ಟನ್ ಎಂಟು ಸಾವಿರ ರೂಪಾಯಿ.
ಓ, ಇದು ಅಷ್ಟೊಂದು ಬೆಲೆ ಬಾಳುತ್ತೆ ಸರ್.
ಹಾ, ಇವಾಗ ನನ್ನೇ ಕೇಳ್ತಾರೆ, ಈ ಸೈಜ್ಗೆ ಕುಯ್ಕೋತೀವಿ ಅಂದ್ರು ನಾನ್ ಕೊಡೋದಿಲ್ಲ ಅಂತ ಹೇಳಿ ಕಟ್ ಮಾಡಿ ನಿಲ್ಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಮರ ಇಲ್ಲ ಅಂದ್ರೆ ಎರಡರಿಂದ ಮೂರ್ ಟನ್ ಬರ್ಬೇಕು, ಬರುತ್ತೆ ಸರ್.
ಹ್ಮ್.
ಇದು ಇನ್ನೂರ್ ಇನ್ನೂರೈವತ್ತು ಮುನ್ನೂರು ಅಡಿ, ಇದು ಸುಮಾರು ಎಂಟಡಿ ಹತ್ತಡಿ ಸುತ್ತಳತೆ ಬರುತ್ತೆ.
ಬರುತ್ತೆ ಬರುತ್ತೆ, ಇದು ತೂಕ ಜಾಸ್ತಿ ಬರುತ್ತೆ, ಅದು ಬರುತ್ತೆ ಬರುತ್ತೆ.
ಅಷ್ಟು ಬೆಳೆದಾಗ ಒಂದ್ ಮರಕ್ಕಿಲ್ಲ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಸಿಗ್ತದೆ.
ಹ್ಮ್. ಬರುತ್ತೆ ಬರುತ್ತೆ.
ಇನ್ನೊಂದ್ ಹತ್ತು ವರ್ಷ ಕಾಯ್ಬೇಕು ಅಷ್ಟೇ
ಹತ್ತು ವರ್ಷ ಕಾಯ್ಬೇಕಾಗತ್ತೆ ಸರ್. ನೀವು ಇನ್ನೊಂದು ಮಾಡ್ಬೋದಲ್ಲ, ನೀವು ಎಲ್ಲ ಮೆಣಸು ಹಬ್ಬಿಸ್ಬೋದಾಗಿತ್ತು, ಅದೊಂದು ಬಿಟ್ಬಿಟ್ಟಿದ್ದೀರಿ.
ಸರ್. ಮೆಣಸು ಹಾಕಿದೆ ಸರ್, ಹೋದ ವರ್ಷ ಸ್ವಲ್ಪ ಡ್ರೈ ಆಗೋಯ್ತು ಸರ್, ಬೋರ್ವೆಲ್ ನೀರ್ ಕಡಿಮೆ ಆಗ್ಬಿಡ್ತು, ಆವಾಗ ಲಾಸ್ ಆಗ್ಬಿಡ್ತು ಸರ್.
ಹಾ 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 ಹಾ.
ಈ ವರ್ಷ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್.
ಮೆಣಸು ಹಬ್ಬಕ್ಕೂ ಸರ್ ಈಗ ಇನ್ನೊಂದು ಅಡಿಕೆ ಮೆಣಸಿಗೆ ಜಾಸ್ತಿ ರೈತರು ಇಷ್ಟಪಡಬಾರ್ದು ನಮ್ಮ ಭಾಗದಲ್ಲಿ, ಯಾಕೆ ಟೆಂಪರೇಚರ್ ಜಾಸ್ತಿ ಇದೆ.
ಹಾ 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 ಹಾ
ಇಪ್ಪತ್ತು ಕಡಿಮೆ ಇಳಿಯಲ್ಲ ಮೆಣಸಿಗೆ, ಅಟ್ಲೀಸ್ಟ್ ಅಂದ್ರೆ ಇಪ್ಪತ್ತರೊಳಗಿರ್ಬೇಕು.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಇಪ್ಪತ್ತೈದು ರೈಸ್ ಆದ್ರೆ ಅಷ್ಟ್ರೊಳಗಿದ್ರೆ ಮೆಣಸು ಮತ್ತೆ ಅಡಿಕೆ ಒಳ್ಳೆ ಇಳುವರಿ ತೆಗಿಬೋದು.
ಹ್ಮ್ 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 ಹ್ಮ್.
ಅದ್ರ ಮೇಲೆ ಇಪ್ಪತ್ತೈದು ಮೂವತ್ ಮೂವತ್ತೈದು ನಲ್ವತ್ತು ಈ ವರ್ಷ ಬಂತು ನೋಡಿ. ಈಗ ಈಗ ಒಂದ್ ಎರಡು ತಿಂಗಳಿಂದ ನಲ್ವತ್ತೈದು ಸೆಂಟಿಗ್ರೇಡ್ ಈ ಉಷ್ಣಾಂಶ ಬಂದಾಗ ಗಿಡ ಇರ್ತದೆ, ಆ ಫಸಲು ಬರಲ್ಲ ಸರ್.
ಹಾ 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 ಹಾ. ಫಸಲು ಬರಲ್ಲ. ಸರಿ ಸರಿ.
ಆವಾಗ ನಮ್ಗೆ ರೈತರಿಗೆ ಲಾಸ್ ಆಗ್ಬಿಡ್ತದೆ.
ಆ ಹಿಂಸೆ ಆಗುತ್ತೆ.
ಆವಾಗ ಮರ ಕಡ್ದಾಕಕ್ಕಾಗಲ್ಲ.
ಈ ದೃಷ್ಟಿಯಿಂದ ತಾವು ಅದೊಂದು ಬಿಟ್ಟಿದ್ದೀರಿ.
ಅಡಿಕೆ ಮತ್ತೆ ಮೆಣಸನ್ನ ಮನಸೋತಿದ್ದೀನಿ ನಾನು.
ಹಾ, ಈ ಅದೇ ಅದಕ್ಕೋಸ್ಕರ ಬಿಟ್ಟಿದ್ದೀರಿ.
ಈಗ ಅಡಿಕೆ ಈಗ ನನ್ನ ಸ್ನೇಹಿತರೆಲ್ಲ ಬೆಳೆದವ್ರೆ, ಸುಮಾರು ಹತ್ತಡಿ ಆಗೋಗಿದೆ ಸರ್ ಆಲೆ ಸೈಜು.
ಹಾ ಹಾ
ಹೂ ಹೂ ಕಡಿತಾ ಇದೆ.
ಹಾ ಹಾ
ನನ್ನೇ ಕೇಳ್ತಾರೆ, ಒಂಬಳೆ ಬರ್ತದೆ ಕಾಲು ಹಿಡಿತಾ ಇಲ್ಲ ಅಂದ್ರು. ನಿನ್ ತೋಟದಲ್ಲಿ ಟೆಂಪರೇಚರ್ ಎಷ್ಟಿದೆ ಅನ್ನೋದಕ್ಕೆ ಅಯ್ಯೋ ಒಳಗೆ ನಿಂತ್ಕೊಳಕ್ಕಾಗಲ್ಲ ಅಷ್ಟೊಂದು ಬಿಸಿ ಅಂತಾರೆ.
ಹಾ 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 ಹಾ.
ಅವಾಗ ಏನ್ ಮಾಡ್ತದೆ ಅಂದ್ರೆ ಕಡ್ದಂತ ಒಂಬಳೆ ಅದು ಟೆಂಪರೇಚರ್ಗೆ ಉದುರೋಯ್ತದೆ, ಕಾಳು ಉದುರೋಯ್ತದೆ, ಫಲ ಬರಲ್ಲ.
ಹ್ಮ್. ಓ, ಸರಿ ಸರಿ ಸರಿ.
ಆಗ ಬೇಜಾರಾದಾಗ ಮರ ಕಡ್ದಾಕಕ್ಕಾಗಲ್ಲ.
ಹ್ಮ್. ಈಗ ನೀವು ಈ ಕೃಷಿ ಹೊಂಡದಲ್ಲಿ ಮೀನು ಮರಿ ಏನಾದ್ರು ಬಿಟ್ಟಿದ್ದೀರಾ ಸರ್?
ಬಿಟ್ಟಿದ್ದೀನಿ ಸರ್, ಮೂರ್ ಸಾವಿರ ಮೀನ್ ಬಿಟ್ಟಿದ್ದೀನಿ ಬಿಟ್ಟಿದ್ದೀನಿ ಸರ್.
ಮೂರ್ ಸಾವಿರ ಮೀನು ಬಿಟ್ಟಿದ್ದೀರಾ ಸರ್?
ಪ್ರತಿ ವರ್ಷ ಬಿಡ್ತೀನಿ.
ಯಾವ್ಯಾವ್ದು ಬಿಟ್ಟಿದ್ದೀರಿ ಸರ್?
ರೋಗ್ ಮತ್ತೆ ಕಾಟ್ಲ ಕಾಟ್ಲ ಎರಡು ಬಿಟ್ಟಿದ್ದೀನಿ.
ರೋಹು ಮತ್ತೆ ಕಾಟ್ಲಾ ಬಿಟ್ಟಿದ್ದೀರಿ. ಹಾ
ಅಟ್ಲೀಸ್ಟ್ ಒಂದ್ ಐದಾರು ತಿಂಗಳು ನಾನು ಅದನ್ನ ಸಾಕಿದ್ರೆ ಏನ್ ಅದಕ್ಕೇನ್ ಹಾಕಂಗಿಲ್ಲ.
ಹಾ
ಇದು ನೋಡಿ ಅಜೋಲ ಹಾಕಿದ್ದೀನಿ, ಮಣ್ಣಿದೆ, ವೇಸ್ಟ್ ನೀರು ಒಳ್ಳೆ ಪೋಷಕಾಂಶದ ನೀರು ಬರುತ್ತೆ, ಅದ್ರಲ್ಲಿ ದಪ್ಪ ಆಯ್ತದೆ.
ಹಾ ಹಾ
ಅಟ್ಲೀಸ್ಟ್ ಒಂದು ಮುಕ್ಕಾಲು ಕೆಜಿ ಒಂದ್ ಕೆಜಿ ಬಂದಾಗ ಈಗ ಏನು ಏಪ್ರಿಲ್ ಮೇಗೆ ನೀರ್ ಡೌನ್ ಆಗೋಯ್ತದೆ, ನೀರ್ ಇರಲ್ಲ ಆ ಟೈಮ್ಗೆ.
ಹಾ. ಹ್ಮ್ ಹ್ಮ್ ಹ್ಮ್.
ಆವಾಗ ನಾನು ಖಾಲಿ ಮಾಡಿಸ್ಬಿಡ್ತೀನಿ.
ಹಾ,
ಒಂದ್ ಒಂದ್ ಮೂರ್ನಾಲ್ಕು ತಿಂಗಳು ಖಾಲಿ ಬಿಟ್ಟಿರ್ತೀನಿ ಇದನ್ನ, ನೀರಿಲ್ಲದೆ ಇದ್ದಾಗ.
ಸರಿ ಸರಿ ಸರಿ. ಹ್ಮ್ ಹ್ಮ್
ಅದೇ ಶೀಟೆಲ್ಲ ತೆಗ್ಸಿ ಕ್ಲೀನ್ ಮಾಡಿಸ್ಬಿಟ್ಟು ಮತ್ತೆ ಮಾರ್ಚ್ ಏಪ್ರಿಲ್ ಮೇ ಜೂನ್ಗೆ ಮಳೆ ಬಂದಾಗ ಲೋಡ್ ಆಗ್ಬಿಡ್ತದೆ, ಮತ್ತೆ ಹಾಕೋತೀನಿ.
ಹ್ಮ್ ಹ್ಮ್. ಸರಿ ಸರಿ ಸರಿ. ಓ, ಸರಿ ಸರಿ.
ಇದು ಸ್ಟೆಪ್ ಬೈ ಮಾಡ್ಕೊಂಡಿದ್ದೀನಿ. ಇದು ಕಂಟಿನ್ಯೂಗೆ ನಾನು ಈಗ ಇದರಿಂದ ನನ್ಗೆ ಬೋರ್ವೆಲ್ ರೀಚಾರ್ಜ್ ಆಯ್ತದೆ ಸರ್.
ಹ್ಮ್ ಹ್ಮ್. ಈಗ ಈ- ಇದೇ ನೀ- ನೀರು ನೀವು ಆಗ್ಲೇ ಹೇಳಿದ್ರಲ್ಲ, ಹೊರಗಡೆ ನೀರ್ ಬರುತ್ತೆ, ಅದನ್ನ ಹೈವೇ ನೀರ್ ಬರೋದನ್ನ ಇಲ್ಲಿಗೆ ಡೈವರ್ಟ್ ಸ್ಟೋರ್ ಮಾಡ್ಕೊಂಡಿದೀನಿ ಅಂದ್ರಲ್ಲ.
ಹೌದು, ಹಾ ಸ್ಟೋರ್ ಮಾಡ್ಕೊಂಡಿದ್ದೀನಿ ಸರ್, ಸ್ಟೋರ್ ಮಾಡ್ಕೊಂಡಿದ್ದೀನಿ.
ಈಗ ಹಿಂಗ್ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ
ನಾನು ಬೋರ್ವೆಲ್ ರೀಚಾರ್ಜ್ ಒಳ್ಳೆ ಒಳ್ಳೆ ಸರ್.
ಬೋರ್ ಬೋರ್ವೆಲ್ಗೆ ರೀಚಾರ್ಜ್ ಆಗುತ್ತೆ.
ಈಗ ನೂರೈವತ್ತು ಅಡಿಗೆ ಇಡೀ ನಮ್ಮ ಹೋಬಳಿಲಿ ಎಲ್ಲೂ ಇಲ್ಲ ನೂರೈವತ್ತು ಅಡಿಗೆ ಬೋರ್ವೆಲ್, ಸಾವಿರ ಅಡಿ, ಏಳ್ನೂರು ಅಡಿ, ಎಂಟ್ನೂರು ಅಡಿ.
ಹಾಂ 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 ಹಾಂ
ಈಗ ನನ್ನ ಭೂಮಿಲಿ ಹದಿನೈದು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಾನು ಬೋರ್ ಹಾಕ್ಸಿರೋದು.
ಹಾಂ
ಅಲ್ಲಿಂದ ಇಲ್ಲಿವರೆಗೂ ನನ್ನ ಭೂಮಿಲಿ ಅವತ್ತು ಸಾಕಷ್ಟು ಮಳೆ ಆಯ್ತಿತ್ತು.
ಹಾಂ ಹಾಂ
ಅದಾದ್ಮೇಲೆ ಈ ಕೃಷಿ ಹೊಂಡ ಮಾಡ್ಕೊಂಡ್ಮೇಲೆ ಈಗಲೂ ಏಳುವರೆ ಎಚ್ ಪಿ ಮೋಟರ್ ಓಡ್ತಾ ಇದೆ ಸರ್. ನನ್ನ ಬೈಲ್ ಫುಲ್ಗೆಲ್ಲ ಅದೇ ಕನೆಕ್ಷನ್.
ಹಾಂ ಹಾಂ ಹಾಂ
ಈಗ ಈ ಕೃಷಿ ಹೊಂಡದಿಂದ ನನ್ನ ಬೋ ಬೋರ್ವೆಲ್ಲು ರೀಚಾರ್ಜ್ ಆಯ್ತದೆ.
ಹ್ಞೂ ಹ್ಞೂ
ಈ ಕೃಷಿ ಹೊಂಡ ನನ್ಗೆ ಮೂರ್ನಾಲ್ಕು ಅನುಕೂಲ ಆಗಿದೆ ಸರ್. ಈ ರೀಚಾರ್ಜು ಆಯ್ತದೆ, ನೀರು ಸ್ಟೋರ್ ಇಟ್ಕೊಂಡಿದ್ದೀನಿ, ಪಕ್ಕದಲ್ಲಿ ಸುತ್ತ ಎಲ್ಲ ಬೆಲೆ ಬಾಳ ಮರ, ಅದಕ್ಕೇನೇ ಪೋಷಕಾಂಶ ಕೊಡ್ಬೇಕೆಲ್ಲ ಅದ್ಭುತವಾಗಿ ಬೆಳೀತಾ ಇದೆ.
ಹ್ಞೂ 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 ಸರಿ ಸರಿ.
ಕೇವಲ ಇನ್ನೊಂದು ಐದಾರು ವರ್ಷ ಹತ್ತು ವರ್ಷ ಕಳೆದ್ರೆ ಇದರಲ್ಲಿರೋ ಮರನೇ ಬೇಕಾದಷ್ಟು ಬೆಲೆ ಬಾಳುವಂಥ ಬೆಲೆ ಆಗುತ್ತೆ ಸರ್.
ಹ್ಞೂ
ಈ ರೀತಿ ನೀರು ನಾವು ಇಳಿದು ಇಟ್ಕೋಬೇಕು.
ಸರಿ. ಹ್ಞೂ ಹ್ಞೂ
ಯಾವುದೇ ಬೆಳೆಗಾಗ್ಲಿ ನಮ್ಮ ಭೂಮಿ ನೀರು ನಮ್ಮ ಭೂಮಿಲೇ ಇದ್ದು ನಮ್ಮ ಭೂಮಿ ಆಬದ್ ಮಾಡ್ಕೊಂಡ್ರೆ, ಗಿಡ ಮರಗಳು ಬೆಳ್ಕೊಂಡ್ರೆ ಅದ್ರಲ್ಲಿ ಬರೋ ತ್ಯಾಜ್ಯನೇ ಸಾಕು ಸರ್.
ಹ್ಞೂ ಹ್ಞೂ
ಇನ್ನೇನು ಹಾಕೋದ್ ಬೇಡ ನಾವು.
ಹೌದೌದು.
ಎಲೆ ಅದು ಕಸ ಕಡ್ಡಿ ಆ ಭೂಮಿಗೆ ಅಲ್ಲಲ್ಲೇ ಸೇರ್ಸ್ಕೊಂಬಂದ್ಬಿಟ್ರೆ ಕೇವಲ ಅದೆಂಥ ಇಲ್ಲಿ ವೀಕ್ ಆದ ಭೂಮಿ ಆದ್ರೂ ಮೂರಿಂದ ನಾಲ್ಕು ವರ್ಷ ಇದ್ರೆ ಸಾಕು ಸರ್, ಆಬದಾಗಿ ಹೋಗ್ಬಿಡ್ತದೆ.
ಹ್ಞೂ ಹೌದೌದು ಸರ್.
ಆಮೇಲೆ ಯಾವ ಬೆಳೆ ಹಾಕಿದ್ರು ನಡೀತದೆ.
ಹ್ಞೂ
ಹಾ, ಈಗ ಅಂದ್ರೆ ಯುವಕರು ಈಗಿನಿಂದ ಮನ್ಸು ಮಾಡಿದ್ರೆ ಅವ್ರೇನು ಈಗ ಒಂದು ಈ ಮೂವ ಈಗ ಒಂದ್ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ರೈಸ್ ಮಾಡಿದ್ರೆ ಒಂದ್ ಅದೇ ಐದಾರು ವರ್ಷ ಕೆಲಸ ಮಾಡ್ಬಿಟ್ರೆ ಒಂದ್ ಇಪ್ಪತ್ ಮೂವತ್ ಮೂವತ್ತೈದು ವರ್ಷ ಏಜ್ ಅಷ್ಟಕ್ಕೆ ಅವ್ರಿಗೆಲ್ಲ ಫಸಲು ಬರಕ್ ಸ್ಟಾರ್ಟ್ ಆಯ್ತದೆ.
ಹ್ಞೂ ಹ್ಞೂ ಹೌದೌದು.
ಸೋಮಾರಿ ಆಗದೆ ಮಾಡಿದ್ರೆ, ಸುಮ್ನೆ ಬೇಡ ಬಿಡು ಅಂತಂದ್ರೆ ಏನೂ ಇಲ್ಲ.
ಹೌದೌದು ಹೌದು
ಅವರು ನಲವತ್ತರಿಂದ ಐವತ್ತು ವರ್ಷ ಏಜ್ ಆಗೋಷ್ಟರಲ್ಲಿ ಕೈ ತುಂಬಾ ಹಣ ಮಾಡ್ಬೋದು.
ಹೌದೌದು.
ಈಗ ನಾನು ಈಗಾಗಲೇ ಈಗ ನಾನು ಹದಿನೆಂಟು ವರ್ಷದಲ್ಲಿ ಸ್ಕೂಲ್ ಬಿಟ್ಬಿಟ್ಟು ಸರ್ ನನಗೆ ವ್ಯವಸಾಯಕ್ಕೆ ಬಂದದ್ದು.
ಹ್ಞೂ ಹ್ಞೂ
ನಾನು ಇಪ್ಪತ್ತು ವರ್ಷಕ್ಕೆ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾನು ವ್ಯವಸಾಯ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಞೂ ಈಗ ಎಪ್ಪತ್ತು ವರ್ಷನಾ ಸರ್?
ಈಗ ನನ್ಗೆ ಎಪ್ಪತ್ತು ವರ್ಷ ಏಜ್, ಈಗ ಎಪ್ಪತ್ತು ವರ್ಷ ಏಜ್ ಆಗಿದೆ.
ಆರೋಗ್ಯವಾಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ ಸರ್, ಏನು ಯಾವುದೇ ತೊಂದರೆ ಇಲ್ಲ, ನಮ್ಗೆ ಏನೇ ಟೆನ್ಷನ್ ಇಲ್ಲ.
ಹಾಂ ಹಾಂ ಹ್ಞೂ
ಇನ್ನು ನನ್ನ ತೋಟಕ್ಕೆ ಬಂದ್ರೆ ತುಂಬಾ ಖುಷಿ, ಅಂದ್ರೆ ವಾತಾವರಣ ಚೆನ್ನಾಗಿದೆ.
ಹ್ಞೂ ಹ್ಞೂ ಎಲ್ಲ ಭಾಳ ಭಾಳ ಹುಮ್ಮಸ್ಸಿಂದ ಮಾಡ್ತಾ ಇದ್ದೀರಿ ಬಿಡಿ.
ಹ್ಮ್ ಇಲ್ಲ ಸರ್, ಈಗ ನನ್ ನಂದು ವಾತಾವರಣ ಚೆನ್ನಾಗಿದೆ.
ಪಾಪ ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ, ಭಾಳ ಪ್ರೀತಿ ಉತ್ಸಾಹದಿಂದ ಮಾಡಿದ್ದೀರಿ ತೋಟ ಕೃಷಿನ ನೀವು.
ಆ, ಇಲ್ಲಿ ನಾವು ತಿನ್ನತಕ್ಕಂತ ಸೊಪ್ಪು ಸದ ಹೌದೌದೌದು, ಖಂಡಿತ. ಈ ರೀತಿ ಯುವಕರು ಅಟ್ಲೀಸ್ಟ್ ಅವ್ರು ಯಾವುದೇ ವೃದ್ಧಿಯಲ್ಲಿ ಇರ್ಲಿ ನಮ್ಗೆ ಅದ್ ಬೇಕಾಗಿಲ್ಲ.
ಹಾಂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದ್ ಎರಡು ಗಂಟೆ ಮೂರ್ ಗಂಟೆ ತಮ್ಮ ಜಮೀನು ಅಂದ್ಬಿಟ್ಟು ಆ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದ್ರೆ ಆ ಭೂಮಿ ತಾಯಿ ಯಾವತ್ತೂ ಕೈ ಬಿಡಲ್ಲ ಸರ್.
ಹ್ಞೂ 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 ಹೌದೌದು.
ಅದೊಂದಂತೂ ಸತ್ಯ. ಇವತ್ತು ನಿಜವಾಗ್ಲೂ ಈ ಭೂಮಿ ತಾಯಿಯಿಂದ ನಾನು ಬದುಕಿದ್ದೀನಿ.
ಹ್ಞೂ
ಈಗ ನನ್ನಿಂದ ಸುಮಾರು ಜನ, ನೂರಾರು ಜನ ಬದುಕ್ಬೇಕು ಅನ್ನೋದು ಆಸೆ ಪಡ್ತಾವ್ರೆ, ನನ್ನ ತೋಟನೂ ನೋಡ್ತಾರೆ.
ಹ್ಞೂ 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 ಸರಿ ಸರ್.
ಈಗ ನಾನು ಕೂಡ ಅವ್ರಿಗೆ ಹೇಳ್ತೀನಿ, ನೋಡಿ ಈ ರೀತಿಯಾಗಿದೆ, ಇದು ಯಾವತ್ತೂ ಒಂದ್ ಕಾಲದಲ್ಲಿ ಯಾರಿಗೂ ಬೇಕಾಗಿಲ್ದಿರೋ ಜಮೀನು ಇವತ್ತು ಈ ಬೆಲೆ ಬಾಳ್ತಾ ಇದೆ.
ಹ್ಞೂ ಹ್ಞೂ
ಇವತ್ತು ಒಂದ್ ಕುಂಟೆ ಇವತ್ತಿಲ್ಲ ಅಂದ್ರೂ ನಮ್ ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ ಈಗ ಅಲ್ಲಿ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ನಮ್ಮ ಬಾರ್ಡ್ರು.
ಹ್ಞೂ ಹಾಂ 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 ಹೌದೌದು.
ನಮ್ಮ ತೋಟ ನಾನೇನ್ ಮಾರಾಟ ಮಾಡ್ಬೇಕಾಗಿಲ್ಲ, ನನ್ ಗಿಡ ಮರನೇ ಸಾಕು.
ಹ್ಞೂ ಹೌದೌದೌದು.
ಕೇವಲ ಇನ್ನು ಹತ್ತು ವರ್ಷ ಕಳೆದ್ರೆ ಐನೂರು ಮರ, ಆರ್ನೂರು ಗಿಡ ಇದೆ ಶ್ರೀಗಂಧ.
ಹ್ಞೂ ಹ್ಞೂ
ಬೇರೆ ಜಾತಿ ಬಿಟ್ರೆ ಆರ್ನೂರು ಗಿಡದಲ್ಲಿ ಐನೂರು ಗಿಡ ನಾನು ಸೇಲ್ ಮಾಡ್ಕೊಂಡ್ರು ಅಟ್ಲೀಸ್ಟ್ ಒಂದು ಒಂದು ಗಿಡ ಅಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಬೆಲೆ ಬಾಳೆ ಬಾಳುತ್ತೆ.
ಹಾಂ ಕೋಟ್ಯಾಂತರ ರೂಪಾಯಿ ಬಾಳುತ್ತೆ ಬಿಡಿ ಸರ್.
ಹದಿನೈದು ಹದಿನೈದು ವರ್ಷಕ್ಕೆ ಎರಡು ಲಕ್ಷ ಅಂದ್ರೂ ಬೆಲೆ ಬಾಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಾವಿಲ್ಲ ಅಂದ್ರೆ ನಮ್ಮ ಮಕ್ಳು ನಮ್ಮ ಮೊಮ್ಮಕ್ಳು ಅವರಾದ್ರೂ ಚೆನ್ನಾಗಿರ್ಲಿ, ಅವ್ರ ಎಲ್ತ್ ಚೆನ್ನಾಗಿರ್ಲಿ, ವಾತಾವರಣ ಚೆನ್ನಾಗಿರ್ತದೆ, ಪರಿಸರ ಚೆನ್ನಾಗಿರ್ತದೆ.
ಹೌದೌದು, ಅವ್ರವ್ರು ಚೆನ್ನಾಗಿರ್ತಾರೆ. ಹೌದೌದು ಹೌದು ಸರ್.
ಆ ಕೆಲವ್ರಿಗೆ ನಾವು ಕೂಡ ಒಂದ್ ಲೆಕ್ಕದಲ್ಲಿ ಮಾದರಿಯಾಗಿ ಕಾಣಿಸ್ಬೋದು.
ಹೌದೌದು.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರಿ ಸರ್.
ಈ ರೀತಿ. ಹ್ಮ್.
ಮತ್ತೆ ಇನ್ನೊಂದು, ತಾವು ಎಷ್ಟು ಹಸನ್ಮುಖಿಯಾಗಿ ಜೀವಕಳೆಯಿಂದ ಈ ವಯಸ್ಸಲ್ಲೂ ಎಪ್ಪತ್ತನೇ ವಯಸ್ಸಲ್ಲೂ ತುಂಬಾ ಹುಮ್ಮಸ್ಸಿಂದ ಉತ್ಸಾಹದಿಂದ ಮಾತಾಡ್ತಾ ಇದ್ದೀರಿ. ತ- ತಮ್ಮ ಓಡಾಟ, ಇಲ್ಲಿ ಮಾಡಿರ್ತಕ್ಕಂಥದ್ದು ಉತ್ಸಾಹ ಎಲ್ಲ ನೋಡಿದ್ರೆ ತುಂಬಾ ಆರೋಗ್ಯ ಚೆನ್ನಾಗಿದೆ ನೀವು.
ಹ್ಮ್. ಚೆನ್ನಾಗಿದೆ ಸರ್. ನಾನು ಅಂದ್ರೆ ಈಗ ಏನ್ ನನ್ಗೇನು
ಆ, ಆರೋಗ್ಯ ಚೆನ್ನಾಗಿದೆ. ಮತ್ತೆ ನೀವು ಮಾತ್ರ ಆರೋಗ್ಯ ನಿಮ್ಮದು ಮಾತ್ರ ಅಲ್ಲ, ನಿಮ್ಮ ತೋಟದ ನಿಮ್ಮ ಕೃಷಿಯ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನಮ್ಮ ಜನಗಳು ನೋಡಿ ನಿಮ್ಮಿಂದ ನಿಮ್ಮ ನೀವು ಅವ್ರಿಗೆ ಮಾದರಿಯಾಗಿ ನಮ್ಮ ಜನಗಳು ಇದನ್ನ ಕಲ್ತ್ಕೋಬೇಕು ಸರ್.
ಕಲ್ತ್ಕೊಳ್ಳಿ ಸರ್.
ಹಾ.
ನಾನು ರೈತರ ಬೇಡಿಕೆ ಇಷ್ಟೇ, ನಾವು ನಾವು ಏನಾದ್ರೂ ಸೋಮಾರಿಗಳಾಗ್ಬಾರ್ದು.
ಹ್ಮ್. ಹೌದೌದು.
ಮನುಷ್ಯನ ಹುಟ್ಟಿದ ಮೇಲೆ ಸಾಧನೆ ಮಾಡ್ಬೇಕು. ಆ ಸಾಧನೆನೇ ಒಂದ್ ಗುರಿ.
ಹೌದೌದು ಸರ್. ನಿಜ ನಿಜ ಸರ್.
ಕೆಟ್ಟದ್ದಂತೂ ಮಾಡೋದ್ ಬಾರ್ದು, ಒಳ್ಳೆ ಕೆಲಸ ಯಾವ್ದಾದ್ರು ಸಾಧನೆ ಮಾಡಿದ್ರೆ ನೋಡಿ, ಇದು ಉದಾಹರಣೆ ಸರ್ ಇದು.
ಹ್ಮ್. ಹೌದೌದು.
ಕೈ ತುಂಬಾ ದುಡ್ಡು ನೋಡಕ್ಕಾಗಲ್ಲ. ರೈತ ಆತ್ಮಹತ್ಯೆ ಯಾಕೆ ಮಾಡ್ಕೋಬೇಕು ಸರ್ ನಾವು?
ಹೌದೌದು.